ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ ಸಾಯಿಬಾಬಾರವರ ಮೂಲಕ ನಾಗದೇವರ ಒಂದು ಸಂದೇಶ. ಮೊನ್ನೆ ನಾಗರ ಪಂಚಮಿ ಆಗಿದೆ, ಹಾಗಾಗಿ ಈ ಒಂದು ರೀಡಿಂಗ್ನ ಮಾಡಲೇಬೇಕಾಗಿತ್ತು. ಅವತ್ತು ನನಗೆ ಟೈಮ್ ಸಾಕಾಗಿರಲಿಲ್ಲ ಅಂತ ನಾನು ಮಾಡಿರಲಿಲ್ಲ. ಬಟ್ ಇದು ಮಾಡಲೇಬೇಕು ಅಂತೇಳಿ ಇಂಟ್ಯೂಷನ್ ಭಾಳ ಹೇಳಿದ್ರಿಂದ ಒಂದು ಸಂದೇಶನ ಕೊಡೋಣ, ಏನು ಬಾಬಾ ಸೂಚಿಸ್ತಾರೆ ನಾಗದೇವರ ಮೂಲಕ, ಏನು ನಿಮ್ಮ ಜೀವನನ ಬದಲಾಯಿಸ್ಕೊಳ್ಳೋದಕ್ಕಾಯ್ತು, ಮುಂದೆ ಏನು ಅವಕಾಶಗಳು ಬರ್ತಿದ್ದಾವೆ, ಏನೆಲ್ಲ ಮಾಡಿದ್ರೆ ನಿಮ್ಗೆ ಒಳ್ಳೇದಾಗುತ್ತೆ, ಯಾಕೆ ನಿಮ್ಮ ಜೀವನದಲ್ಲಿ ಕೆಲವೊಂದು ಕಷ್ಟಗಳಿಂದ ಹೊರಗೆ ಬರೋಕ್ಕಾಗ್ತಿಲ್ಲ, ಏನು ಬ್ಲಾಕೇಜಸ್ ಇದೆ ಅನ್ನೋದನ್ನ ಈ ಒಂದು ರೀಡಿಂಗ್ನಲ್ಲಿ ನಾಗದೇವರು ಬಾಬಾರವರ ಮೂಲಕ ಸೂಚಿಸ್ತಿದ್ದಾರೆ ಸ್ನೇಹಿತರೆ. ಹಾಗಾದರೆ ತಡ ಮಾಡದೆ ಪ್ರಾರಂಭಿಸೋಣ ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ ಏನು ಹೇಳ್ತಿದ್ದಾರೆ ಅಂತಂದ್ರೆ, ತುಂಬಾ ಜನ ಅವಕಾಶಗಳು ಹೆಂಗೆ ಅಂದ್ರೆ ತೊಂಬತ್ತೊಂಬತ್ತು ಭಾಗ ಆಗೋಗ್ಬಿಟ್ಟಿರುತ್ತೆ, ಇನ್ನು ಒಂದು ಪರ್ಸೆಂಟಲ್ಲಿ ನಿಮಗೆ ತಡೆ ಹಿಡಿದಿರುತ್ತೆ. ಹೇಗೆ ಅಂತಂದ್ರೆ, ಏನಾದ್ರು ಲೋನಿಗೆ ಅಪ್ಲೈ ಮಾಡಿರ್ತೀರಾ ಅಥವಾ ಜಾಬಿಂದ ಆಗಿರ್ಲಿ, ಏನೇ ಆಗಿರ್ಲಿ, ಎಲ್ಲಾನು ಆಗಿರುತ್ತೆ. ಇನ್ನು ಒಂದು ಪರ್ಸೆಂಟ್ನಲ್ಲಿ ಅದು ಹೆಂಗೋ ಏನೋ ಗೊತ್ತಿಲ್ಲ, ಇವತ್ತು ಬರ್ರಿ, ನಾಳೆ ಬರ್ಲಿ, ಅವಾಗ ಮಾಡ್ತೀವಿ, ಇವಾಗ ಮಾಡ್ತೀವಿ, ಇನ್ನು ಒಂದ್ ದಿನ ಎರಡು ದಿನ ಅಂತೇಳಿ ಇಲ್ಲಿಗೆ ಬಂದು ನಿಂತ್ಕೊಂತಾ ಇದೆ. ಈ ತರ ಒಂದೇ ಒಂದ್ಸಲಿ ಅಲ್ಲ, ಎರಡು ಸಲ ಅಲ್ಲ, ನಾಲ್ಕೈದು ಬಾರಿ ಆಗಿದೆ. ನಿಮಗಂತೂ ರೋಸ್ ಹೋಗ್ಬಿಟ್ಟಿದ್ದೀರಾ, ಸಾಕಾಗಿ ಹೋಗ್ಬಿಟ್ಟಿದೆ. ಅದಕ್ಕೆ ನಾಗದೇವರು ಹಾಗೆ ಬಾಬಾ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಸುಬ್ರಹ್ಮಣ್ಯ ದೇವರಿಗೆ ನೀವು ಪ್ರಾರ್ಥನೆ ಮಾಡೋದ್ರಿಂದ, ಪೂಜೆ ಮಾಡೋದ್ರಿಂದ ನಿಮ್ಗೇನು ಬ್ಲಾಕೇಜಸ್ ತಡೀತಿದೆಯಲ್ಲ ಅದು ಕ್ಲಿಯರ್ ಆಗುತ್ತೆ, ಸರಿ ಹೋಗುತ್ತೆ. ಒಂದು ನಾಗದೇವರ ಕೃಪೆಯಿಂದ ನಿಮಗೆ ಈ ಒಂದು ಸಮಸ್ಯೆ ಶೀಘ್ರವಾಗಿ ಬಗೆಹರಿದಿ ನಿಮಗೇನು ಒಂದು ಪರ್ಸೆಂಟಲ್ಲಿ ತಡೆ ಹಿಡಿದಿದೆಯಲ್ಲ ಅದು ಕ್ಲಿಯರ್ ಆಗುತ್ತೆ, ಈಡೇರೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ನಾವುಗಳು ಒಂದು ತಪ್ಪನ್ನ ಏನ್ ಮಾಡ್ತೀವಿ ಅಂತಂದ್ರೆ, ನಾಗದೇವರನ್ನ ನಾಗರ ಪಂಚಮಿಗೆ ಮಾತ್ರ ಮೀಸಲಾಗಿಟ್ಟು ಬಿಡ್ತೀವಿ. ಹೇಗೆ ಅಂದ್ರೆ, ವರ್ಷಕ್ಕೊಂದ್ಸಲಿ ಅಷ್ಟೇ ನಾಗದೇವರಿಗೆ ಪ್ರಾರ್ಥನೆ ಮಾಡೋದು, ಕೈ ಮುಗಿಯೋದು ಹೀಗ್ ಮಾಡ್ತೀವಿ. ಅಥವಾ ದೇವಸ್ಥಾನಗಳಿಗೆ ಹೋದಾಗ ಅಲ್ಲೇನಾದ್ರೂ ಇತ್ತಂದ್ರೆ ಒಂಚೂರು ಬ ಒಂದ್ ಸ್ವಲ್ಪ ಕೈ ಮುಗಿತೀವಿ ಅಷ್ಟೇ. ಅಷ್ಟೊಂದು ಡೀಪಾಗಿ ಭಕ್ತಿಯಿಂದ ಎಲ್ಲ ಕೈ ಮುಗಿಯೋದು ಕಮ್ಮಿ. ಯಾರ್ದಾದ್ರೂ ಮನೆ ದೇವರು ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ನಾಗಪ್ಪ ಏನಾದ್ರು ಇತ್ತಂದ್ರೆ ಅವ್ರು ಸ್ವಲ್ಪ ಸಿನ್ಸಿಯರಾಗಿ ಮಾಡ್ತಿರ್ತಾರೆ. ಅದು ಬಿಟ್ಟರೆ ಉಳಿದ ಉಳಿದ ಜನರು ಏನ್ ಮಾಡ್ತಾರೆ, ಕೆಲವರು ಅದ್ರೊಳಗಡೆ ಕೆಲವರು ಮಾತ್ರ ಅವರು ಯಾವಾಗ ವರ್ಷಕ್ಕೊಂದ್ಸಲಿ ಅಷ್ಟೇ, ಒಂದ್ ವಾರ ನಾಗರ ಪಂಚಮಿ ಸ್ಟಾರ್ಟ್ ಆಗಕ್ಕೆ ಒಂದ್ ವಾರ, ಪಂಚಮಿ ಮುಗಿದು ಒಂದ್ ವಾರವರೆಗೂ ಅಷ್ಟೇ ಅದು ಒಂದು ವೈಬ್ರೇಷನ್ಸ್ಗಳು ಇರ್ತವೆ ಅಲ್ಲಷ್ಟೇ. ಅದಾದ್ಮೇಲೆ ನೀವು ನಾಗದೇವ್ರನ್ನ ಮರ್ತೇ ಬಿಡ್ತೀರಾ. ಹೀಗೆ ಮಾಡೋದಕ್ಕೆ ಹೋಗಬೇಡಿ ಅಂತ ಹೇಳ್ತಿದ್ದಾರೆ ಇಲ್ಲಿ. ನೀವು ಪ್ರತಿ ಕ್ಷಣ ಪ್ರತಿದಿನ ನನ್ನ ಆರಾಧನೆ ಮಾಡ್ರಿ, ನನಗೆ ನೀವು ಪ್ರಾರ್ಥನೆ ಮಾಡ್ರಿ, ನೀವು ಭಕ್ತಿ ಕೊಡ್ರಿ ಅಷ್ಟೇನೆ. ಇಲ್ಲಿ ನಿಮ್ಗೇನೋ ದಿನ ಬಂದು ನನಗೆ ಹಾಲೇರಿರಿ, ದಿನ ಬಂದು ನಂಗೆ ಪೂಜೆ ಮಾಡ್ರಿ ಅಂತ ಕೇಳ್ತಿಲ್ಲ. ಒಂದು ನಮಸ್ಕಾರ, ಭಕ್ತಿಯಿಂದ ಒಂದು ನೆನ ನಮಸ್ಕಾರ, ಒಂದು ನೆನಪು, ಒಂದು ಪ್ರಾರ್ಥನೆ, ಇಷ್ಟು ನೀವು ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಏನು ಬ್ಲಾಕೇಜಸ್ಗಳು ಇರ್ಲಾರ್ದಾಗ ನಾನು ನೋಡ್ಕೊಳ್ತಾ ಹೋಗ್ತೀನಿ. ನಿಮಗೆ ಹೆಂಗೆ ಅಂದರೆ ಕಷ್ಟ ಬಂದಾಗ ಅಥವಾ ಇವಾಗ ಮದುವೆ ಅಂತೇಳಿ ವಿಷಯ ತಗೊಳೋದಾದ್ರೆ, ಮದುವೆ ಕೆಲವ್ರು ಮದುವೆಗಳು ಎಂಗೇಜ್ಮೆಂಟ್ ಆಗಿ ಕ್ಯಾನ್ಸಲ್ ಆಗ್ತಿರುತ್ತೆ, ಮದುವೆನೇ ಫಿಕ್ಸ್ ಆಗ್ತಿರೋದಿಲ್ಲ. ಅಂದರೆ ಹೆಣ್ಣಿಗೆ ಗಂಡು ಸಿಗ್ತಿರೋದಿಲ್ಲ, ಗಂಡಿಗೆ ಹೆಣ್ಣು ಸಿಗ್ತಿರೋದಿಲ್ಲ. ಇನ್ನು ಮದುವೆ ಆದಮೇಲೆ ಕೆಲವ್ರಿಗೆ ಇನ್ನೇನಾಗುತ್ತೆ, ಆಕ್ಸಿಡೆಂಟ್ ಆಗಿ ತೀರೋಗ್ಬಿಟ್ಟಿರ್ತಾರೆ ಹೆಂಡತಿ ಅಥವಾ ಗಂಡ, ಅಥವಾ ಮಕ್ಕಳು ಆಗ್ತಿರೋದಿಲ್ಲ.
ಈ ಒಂದು ಸಮಸ್ಯೆಗಳು ಏನಕ್ಕೆ ಅಂತೇಳಿ ನೀವು ಕೇಳಿ ತಿಳ್ಕೊಬೇಕು. ನನ್ನ ಒಂದು ಪ್ರಭಾವ ಅಂತೇಳಿ ನೀವು ಕೆಲವರು ತಪ್ಪಾಗಿ ತಿಳ್ಕೊಂಡಿರ್ತೀರ. ನನ್ನ ನನ್ನ ಒಂದು ದೋಷದಿಂದನೇ ನಿಮಗೆ ಮಕ್ಕಳಾಗ್ತಿಲ್ಲ ಅಂತೇಳಿ ನೀವು ತಿಳ್ಕೊಂಡಿರ್ತೀರ. ಆದ್ರೆ ನಿಮ್ಮ ಪೂರ್ವ ಜನ್ಮದ ಕರ್ಮ ನಿಮಗೆ ಗೊತ್ತಿರುತ್ತಾ? ನೀವು ನನ್ನ ಮೇಲೆ ಬ್ಲೇಮ್ ಮಾಡೋದಕ್ಕೆ ಹೋಗಬೇಡಿ. ಬರ್ರಿ, ನಿಮ್ಮ ಕರ್ಮ ಏನಿದೆ ಅನ್ನೋದನ್ನ ತಿಳ್ಕೊಳ್ರಿ, ಅದಕ್ಕೆ ನೀವು ಪರಿಹಾರ ಮಾಡ್ಕೊಳ್ರಿ. ನಾಗದೇವರಿಗೆ ಪೂಜೆ ಮಾಡ್ರಿ, ಹಾಲೆರೀರಿ, ನಾಗದೇವರಿಗೆ ಅರಿಶಿನ ಹಚ್ಚಿರಿ, ಪ್ರಾರ್ಥನೆ ಮಾಡ್ರಿ. ಈಗ ನೀವು ಮಾಡೋದ್ರಿಂದ ಇಷ್ಟು ಸೋಮವಾರ ಅಂತ ಹೇಳಿ ಹಿಂಗೆ ಕೆಲವೊಂದು ವಾರಗಳಿರ್ತವೆ ನಾಗದೇವನಿಗೆ. ಆ ವಾರದ ದಿನ ನೀವು ನಾಗದೇವರಿಗೆ ಸಂಕಲ್ಪಪೂರ್ವಕವಾಗಿ ನೀವು ಪ್ರಾರ್ಥನೆ ಮಾಡಿಕೊಂಡು, ನೀವು ಇಂಥ ಒಂದು ಕೆಲಸ ಆಗಲಿ, ಈ ಥರ ನನಗೆ ಆಗಬೇಕು, ಮಕ್ಕಳಾಗಬೇಕು, ಹಿಂಗೆ ಮದುವೆ ಆಗ್ಬೇಕು ಅಂತ ನೀವು ಪ್ರಾರ್ಥನೆ ಮಾಡಿಕೊಂಡು ನೀವು ನಾಗದೇವರ ಪೂಜೆ ಮಾಡಿ ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥ ಸಿದ್ಧಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಒಂದು ಕರ್ಮನ ಕಳ್ಕೊಳೋದಕ್ಕೋಸ್ಕರ ನೀವು ಪ್ರತಿದಿನ ಜಪ ಮಾಡ್ರಿ, ಪ್ರತಿದಿನ ಪ್ರಾರ್ಥನೆ ಮಾಡ್ರಿ, ಪ್ರತಿದಿನ ಪಾಸಿಟಿವ್ ಆಗಿ ನೆನಪಿಸ್ಕೊಳ್ರಿ. ಇದಕ್ಕೆಲ್ಲ ಕಾರಣ ನಾಗದೇವರು, ನಾಗದೋಷ ಐತೆ ನಾಗದೋಷ ಐತೆ ಅಂತೇಳಿ ನೂರಾರು ಜನದ ಕಡೆ ಹೇಳ್ಕೊಂಡು ಬರೋದಕ್ಕೆ ಹೋಗ್ಬೇಡ್ರಿ. ಅದರಿಂದ ಏನಾಗುತ್ತೆ, ಅವರಿಂದನೂ ಒಂದು ನೆಗೆಟಿವಿಟಿ ಬರುತ್ತೆ. ಹಾಗಾಗಿ ದೋಷ ಇತ್ತು ಅಂತೇಳಿ ನಿಮಗೆ ತಿಳಿತು ಅಂದ್ರೆ ನೀವು ಹೋಗ್ಬಿಟ್ಟು ಅದಕ್ಕೆ ಪೂಜೆ, ಸೇವೆ, ಪುನಸ್ಕಾರ, ದಾನ, ಧರ್ಮ ಏನ್ ಮಾಡ್ಬೇಕು ಅವನ್ನ ನೀವು ಮಾಡ್ರಿ ಅಂತ ಇಲ್ಲಿ ಹೇಳ್ತಿದ್ದಾರೆ ನಾಗದೇವರು. ಇನ್ನು ಕೆಲವರಿಗೆ ಹಣದಿಂದ ಜಾಸ್ತಿ ಹೋಗ್ತಿದ್ದೀರಾ, ಅದರಿಂದ ಹೋಗೋದಕ್ಕೆ ಹೋಗ್ಬೇಡಿ ಅಂತ ಹೇಳ್ತಿದ್ದಾರೆ. ಜಾಸ್ತಿ ಹಳೇದ್ ಏನೋ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಾ, ಅದರಿಂದಾನೇ ನನಗೆ ದುಡ್ಡು ಬರಬೇಕು ಅಂತೇಳಿ ನೀವು ಅನ್ಕೋತಿದ್ದೀರಾ. ಇಲ್ಲಿ ನಾಗಪ್ಪ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ನೀವು ಹಳೆ ಹಣದ ಹಿಂದೆ ಹೋಗೋದ್ರ ಬದಲಿ ಹೊಸ ಹಣನೇ ನಿಮ್ಗೋಸ್ಕರ ಹುಡುಕೊಂಡು ಬರ್ತಿದೆ, ಹೊಸ ಆಪರ್ಚುನಿಟಿ ಬರ್ತಿದೆ, ಅದನ್ನ ನೀವು ಬಳಸ್ಕೊಳ್ರಿ. ಹಳೇದ್ ಹಣನ ಬಿಡ್ರಿ ಅಂತ ಹೇಳ್ತಿಲ್ಲ, ಆದ್ರೆ ಅದ್ರ ಮೇಲೆ ಜಾಸ್ತಿ ಪ್ರೆಷರ್ ಆಗ್ತಿದ್ದೀರಾ, ಅದು ಬರ್ಲಿ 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 ಅಂತೇಳಿ. ಅದಕ್ಕೆ ಈಗ ಸಂದರ್ಭ ಇಲ್ಲ ಬರೋದಕ್ಕೆ. ಅದಕ್ಕೆ ಅಂತೇಳಿ ಒಂದು ಪರ್ಟಿಕ್ಯುಲರ್ ಟೈಮ್ ಬಂದಾಗ ತಂತಾನೆ ಆ ಹಣ ಬರುತ್ತೆ. ಆದ್ರಿಂದ ನೀವು ಮುಂದೆ ಸಿಕ್ತಿರ್ತಕ್ಕಂಥ ಅವಕಾಶ, ನಿಮಗೆ ಹಣದ ಒಳ್ಳೆ ಅವಕಾಶ ನಾನು ತರ್ತಿದ್ದೀನಿ, ಅದನ್ನ ನೀವು ಬಳಸ್ಕೊಳ್ರಿ, ಅವಾಗ ನಿಮಗೆ ಇನ್ ಇದ್ದಿದ್ದು ಹಣದ ವಿಷಯಕ್ಕೆ ಒಳ್ಳೇದಾಗುತ್ತೆ ಅಂತ ನಿಮ್ಗೆ ಹೇಳ್ತಿದ್ದಾರೆ ಇಲ್ಲಿ. ಕೆಲವೊಂದು ಸಂಬಂಧಗಳು ಕೆಲವೊಂದು ಸಂದರ್ಭಗಳಿಂದ ನಾವು ಹೊರಗ್ ಬರ್ಬೇಕು. ಕೆಲವೊಂದು ಯೋಚನೆಗಳಿಂದ ಹೊರಗ್ ಬಂದಾಗ, ನಾವು ಅದನ್ನ ಡಿಕ್ಲಟರ್ ಮಾಡಿದಾಗ, ತೆಗೆದು ಹಾಕಿದಾಗ ನಮಗೆ ಹೊಸ ಹೊಸ ಸಂಬಂಧಗಳು ನಮ್ಮ ಜೀವನದಲ್ಲಿ ಬರೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ನೀವು ಹಳೇದಕ್ಕೆ ಅಂಟ್ಕೊಂಡಿರ್ಬೇಡ್ರಿ. ಹೊಸದು ಬರ್ಬೇಕಂದ್ರೆ ಹೆಂಗಂದ್ರೆ, ಹೊಸ ನೀರು ಬರ್ಬೇಕಂದ್ರೆ ಹಳೆ ನೀರು ಕೊಚ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾರಲ್ಲ, ಆ ರೀತಿ ನಿಮ್ಮಲ್ಲಿ ಬೆಳಕು ಬರ್ಬೇಕಂದ್ರೆ ನೀವು ಹಳೇದನ್ನ ಸ್ವಲ್ಪ ಪಾಸ್ಟ್ನ let go ಮಾಡಿ, ಬಿಟ್ಬಿಡಿ ಅಂತ ಇಲ್ಲಿ ನಿಮ್ಗೊಂದು ಮೆಸೇಜ್ನ ಸೂಚಿಸ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಆರೋಗ್ಯ ಸಂಬಂಧಿ ಸಮಸ್ಯೆಗಳು ಇದಾವೆ, ಇನ್ನು ಕೆಲವರಿಗೆ ಚರ್ಮ ಸಂಬಂಧಿ ಸಮಸ್ಯೆಗಳು ಇದಾವೆ. ಅವ್ರಿಗೆ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ನೀವು ನಾಗದೇವರಿಗೆ ಅದೇ ಹೇಳಿದ್ನಲ್ಲ, ಅರಿಶಿನ ಹಚ್ಚೋದ್ರಿಂದನೂ ನಿಮಗೆ ನಿಮ್ಮ ಮೇಲೆ ಅದು ಪರಿಣಾಮ ಬೀರುತ್ತೆ. ಹೇಗೆ ಅಂದ್ರೆ, ನಾಗದೇವರಿಗೆ ನೀವು ಅಲ್ಲಿ ಹೆಂಗೆ ತೊಳೆದು ನೀವು ಪಾಸಿಟಿವ್ ಆಗಿ ನನಗೆ ನೀನು ಹೀಲ್ ಮಾಡು, ಆರೋಗ್ಯ ಭಾಗ್ಯ ಕೊಡು ಅಂತೇಳಿ ನೀವು ಪ್ರಾರ್ಥನೆ ಮಾಡಿ ಅರಿಶಿನ ಹಚ್ಚಿ ಬರೋದ್ರಿಂದ ಅಲ್ಲಿ ನಾಗಪ್ಪಂಗೆ ಹೆಂಗೆ ಶಾಂತ ತಂಪು ಆಗುತ್ತಲ್ಲ, ಅದೇ ರೀತಿ ಇಲ್ಲಿ ನಿಮ್ಮ ಚರ್ಮ ಸಮಸ್ಯೆಗಳು ಬಗೆಹರಿತಾ ಹೋಗುತ್ತೆ ಸ್ನೇಹಿತರೆ. ಆಮೇಲೆ ಇನ್ನು ಆರೋಗ್ಯ ಸಂಬಂಧಿ ಸಮಸ್ಯೆಗಳು ಏನಕ್ಕೆ ಕಾಡ್ತಿದಾವೆ ಅಂತ ಅಂದ್ರೆ, ನೀವು ಶಾಂತವಾಗಿರೋದಿಲ್ಲ, ಪ್ರತಿಯೊಂದನ್ನು ಎಲ್ಲ ನಿಮ್ಮ ಮೇಲೇನೆ ನೀವು ಜವ ಜವಾಬ್ದಾರಿನ ಹಾಕೊಂಡು ತುಂಬಾನೇ ಚಿಂತೆ ಮಾಡ್ತಿದ್ದೀರ. ಆ ಥರ ಮಾಡೋದಕ್ಕೆ ಹೋಗಬೇಡಿ. ಏನ್ ಕರ್ಮನೋ ನಮ್ದು, ಎಲ್ಲ ನನಗೆ ಹತ್ಕೊಂಡ್ಬಿಟ್ಟಿದೆ, ನನ್ನ ಮಾತು ಕೇಳಲ್ಲ, ಎಲ್ಲ ನಾನೇ ಜವಾಬ್ದಾರಿ ತಗೋಬೇಕು, ಎಷ್ಟು ಲೇಜಿನೆಸ್ನ ತೋರಿಸ್ತಾರೆ ನನ್ನ ಮಕ್ಕಳು, ಏನು ಪಾಪ ಮಾಡಿದ್ನೋ, ಈ ಥರ ಪ್ರತಿಯೊಂದು ವಿಷಯಕ್ಕೂ ನೀವೇ ಏನಕ್ಕೆ ಜವಾಬ್ದಾರಿ ತಗೋತಿದ್ದೀರಾ? ನೀವು ಸ್ವಲ್ಪ ಕೆಲವೊಂದನ್ನು ಕೈ ಬಿಡ್ರಿ, ಕೆಲವರನ್ನು ಕೈ ಬಿಡ್ರಿ, ಅವ್ರ ಜವಾಬ್ದಾರಿ ಅವ್ರು ತಗೋತಾರೆ. ಈ ರೀತಿಯಾಗಿ ನೀವು ತುಂಬ ವಿಚಾರ ಮಾಡಿ ಮಾಡಿ ನಿಮಗೆ ಆರೋಗ್ಯ ಸಂಬಂಧಿ ಕಾಯಿಲೆ ಬಂದಿರುವುದು. ಆದ್ದರಿಂದ ನೀವು ಈಗ ಹೆಂಗಿದ್ರೂ ನಾಗಪ್ಪನ ಒಂದು ಆಶೀರ್ವಾದ ಇರೋದ್ರಿಂದ ನೀವು ನಾಗರ ಒಂದು ಧ್ಯಾನ ಮಾಡೋದು, ನಾಗರ ದೇವರ ಒಂದು ಪೂಜೆ ಪುನಸ್ಕಾರನ ಮಾಡಿದ್ರೆ ನಿಮಗೆ ಆರೋಗ್ಯ ಬಗ್ಗೆ ಸಿಗುತ್ತೆ, ಸ್ವಲ್ಪ ಚಿಂತೆ ಕಮ್ಮಿ ಆಗುತ್ತೆ, ಮನಸ್ಸು ಸ್ಥಿಮಿತಕ್ಕೆ ಬರೋದಕ್ಕೆ ಸಹಾಯ ಆಗುತ್ತೆ. ನಾಗದೇವರ ಕೃಪೆಯಿಂದ ನಿಮಗೆ ಆರೋಗ್ಯ ಭಾಗ್ಯ ಸಿಗುತ್ತೆ ಸ್ನೇಹಿತರೆ. ಇನ್ನು ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರನ ಹುಡ್ಕೋದಕ್ಕಿಂತ ಹೆಚ್ಚಾಗಿ ಟೈಮ್ ವೇಸ್ಟ್ ಆಗೋಗ್ಬಿಡುತ್ತೆ. ಹಾಗಾಗಿ ನೀವು ಪರಿಹಾರದ ಕಡೆ ಹೋಗ್ರಿ. ಏನಾಗಿದೆ ಎಂತಾಗಿದೆ ಅಂತೇಳಿ ಕೆಲವೊಂದನ್ನು ನೀವು ಹುಡುಕಿ ಹುಡುಕಿ ಉತ್ತರನ ಹುಡುಕಿ ಹುಡುಕಿ ಸಾಕಾಗಿ ಹೋಗ್ಬಿಟ್ಟಿದೆ, ಅದಕ್ಕೆ ನಿಮಗೆ ಕ್ಲಾರಿಟಿನೇ ಸಿಗ್ತಿಲ್ಲ ಅಂತಂದಾಗ ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಾ? ಪರಿಹಾರದ ಕಡೆ ಹೋಗಬಹುದಲ್ವಾ? ಅದು ಯಾವುದೇ ವಿಚಾರ ಆಗಿರಲಿ ಪರಿಹಾರದ ಕಡೆ ಫೋಕಸ್ ಮಾಡಿ ಅಂತ ಹೇಳ್ತಿದ್ದಾರೆ. ಪರಿಹಾರ ಏನು? ಈಗ ಬಾಬಾ ಏನು ಹೇಳ್ತಾರೆ, ನನ್ನ ಸಚ್ಚರಿತೆನ ನೀವು ಪಾರಾಯಣ ಮಾಡ್ರಿ, ಆಮೇಲೆ ನೀವು ಬಾಬನ್ನ ನೀವು ನಾಗದೇವರ ರೂಪದಲ್ಲೂ ಆರಾ ಆರಾಧನೆ ಮಾಡಬಹುದು. ಯಾಕೆಂದರೆ ಬಾಬಾರವರು ಶ್ರೀರಾಮ, ಶ್ರೀಕೃಷ್ಣ ಮತ್ತು ನಮ್ಮ ಮನೆ ದೇವರುಗಳು, ನಾವು ಮತ್ತು ಗುರುಗಳು, ಎಲ್ಲ ಗುರುಗಳ ರೀತಿಯಲ್ಲೂ ದರ್ಶನ ನೀಡಿದ್ದಾರೆ ಬಾಬಾ. ಹಾಗಾಗಿ ನಿಮಗೆ ಪ್ರತ್ಯಕ್ಷವಾಗಿ ನಿಮ್ಮ ಊರಿನಲ್ಲಿ ನಾಗದೇವರ ಫೋಟೋ ಆಗಲಿ, ನಾಗದೇವರ ಮೂರ್ತಿ ಅದು ಇದು ಏನು ಇಲ್ಲ, ನಾನು ಏನು ಮಾಡಲಿ ಅಂತ ನೀವು ಪ್ರಾರ್ಥನೆ ಕೇಳಿದಾಗ ನೀವು ಮನಸ್ಸಿಂದ ಬಾಬಾರವರನ್ನೇ ನಾಗದೇವರು ಅಂತೇಳಿ ಫೀಲ್ ಮಾಡಿ ನೀವು ನಿಮ್ಮ ಸಂಕಷ್ಟನ ನೀವು ತೋಡ್ಕೊಂಡು ನಿಮ್ಮದೇ ಒಂದು ಏನು ಸಮಸ್ಯೆಗಳಿದಾವಲ್ಲ ಅದನ್ನು ನೀವು ಹೇಳ್ಕೊಂಡೋದ್ರಿಂದ ಅದರಿಂದನೂ ನಿಮ್ಮ ಸಮಸ್ಯೆಗಳು ಎಷ್ಟೇ ಇದ್ದರೂ ಏನೇ ಇದ್ದರೂ ಪರಿಹಾರ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಕೆಲವೊಂದು ವಿಚಾರದಲ್ಲಿ ರಿಸಲ್ಟ್ ಸರಿಯಾಗಿ ಸಿಗುತ್ತಾ ನನಗೆ, ನಾನು ಅಂದ್ಕೊಂಡಿದ್ದ ವಿಚಾರಕ್ಕೆ ಕರೆಕ್ಟಾಗಿ ಫಲಿತಾಂಶ ಸಿಗುತ್ತಾ ನನಗೆ, ಅಲ್ಲಿಂದ ಏನು ಬರಬೇಕಾಗಿರೋದು ಬರುತ್ತಾ ಅಂತ ನೀವು ಕೇಳ್ತಿದ್ರೆ ಸ್ವಲ್ಪ ಕಮ್ಮಿ. ಏನು ಅಂದರೆ ನೀವು ಏನೋ ಒಂದು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರ್ತೀರ, ದುಡ್ಡಿನ ವಿಷಯದಲ್ಲಾಗಿರಲಿ ಅಥವಾ ವ್ಯವಹಾರ ಸಂಬಂಧ ವಿಷಯದಲ್ಲಾಗಲಿ ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೊಂಡಿರ್ತೀರ, ಅದು ಅಷ್ಟಕ್ಕೆ ಸಿಗೋದು. ನೀವು ಅನ್ಕೊ ನೀವು ತೊಂಬತ್ತು ಪರ್ಸೆಂಟ್ ಎಕ್ಸ್ಪೆಕ್ಟೇಷನ್ಸ್ ಮಾಡಿದರೆ ನಿಮಗೆ ಸಿಗೋದು ಅದರಲ್ಲಿ ಒಂದು ಅರವತ್ತು ಪರ್ಸೆಂಟ್ ಅಂತ ಹೇಳ್ತಿದ್ದಾರೆ ಅಷ್ಟೇ. ನಿಮಗೆ ಆ ಒಂದು ಇದರಿಂದ ಸಿಗೋದು, ವ್ಯಕ್ತಿಯಿಂದ ಆಗಿರಲಿ ವ್ಯವಹಾರದಿಂದ ಆಗಿರಲಿ ಸಿಗೋದು ಇವಾಗ ಅಷ್ಟೇನೆ. ಆದರೆ ನೀವು ಅದರಿಂದ ತುಂಬ ಪಾಠ ಕಲಿಯೋದ್ರಿಂದ ನಿಮ್ಮ ಜೀವನದಲ್ಲಿ ಶಕ್ತಿ ಬರುತ್ತೆ, ನಿಮಗೆ ಒಂದು ಹೊಸ ರೀತಿ ಯೋಚನೆ ಬರುತ್ತೆ. ಆ ಯೋಚನೆ ನೀವು ಬಳಸ್ಕೊಂಡು ನೀವು ಪ್ರಯತ್ನ ಮಾಡಿದರೆ ಖಂಡಿತವಾಗ್ಲೂ ಏನು ಸಿಕ್ಸ್ಟಿ ಪರ್ಸೆಂಟ್ ನಿಮಗೆ ಇವಾಗ ಫಲ ಸಿಗ್ತಿದೆಯಲ್ಲ, ಅದು ನಿಮಗೆ ಮುಂದೆ ನೀವು ಕೇಳಿದ ನೈಂಟಿ ಪರ್ಸೆಂಟ್, ಆದರೆ ನಿಮಗೆ ದೇವ್ರು ಕೊಡೋದು ಹಂಡ್ರೆಡ್ ಆ್ಯಂಡ್ ಟೆನ್ ಪರ್ಸೆಂಟ್, ನೂರ ಹತ್ತು ಪರ್ಸೆಂಟ್ ನಿಮಗೆ ಕೊಡೋದಕ್ಕೆ ನಾಗದೇವರು ಸಿದ್ಧನಾಗಿದ್ದಾನೆ. ಆ ಒಂದು ಯೋಚನೆ ರೀತಿನ ನೀವು ಬದಲಾಯಿಸ್ಕೊಳ್ರಿ. ಲಿಮಿಟೆಡ್ ಮೈಂಡ್ಸೆಟ್ಟಿಂದ ಹೊರಗೆ ಬನ್ನಿ. ನನಗಿಷ್ಟೇ ಇಷ್ಟೇ ಬರೋದು ಅಷ್ಟೇ ಆಗೋದು ಅಂತೇಳಿ ನಿಮ್ಮ ಕೈನಲ್ಲಿ ನೀವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಮಾಡೋ ಅಷ್ಟು ತಾಕತ್ತು ಶಕ್ತಿ ನಾನು ನಿಮಗೆ ಕೊಡ್ತೀನಿ, ನೀವು ಪ್ರಯತ್ನ ಮಾಡಿರಿ ಅಂತ ಹೇಳ್ತಿದ್ದಾರೆ ಇಲ್ಲಿ ಸ್ನೇಹಿತರೆ. ಇಲ್ಲಿ ನಾನು ಜಾಸ್ತಿ ವಿಷಯಗಳನ್ನು ಮೆನ್ಷನ್ ಮಾಡ್ತಿಲ್ಲ, ಹಣಕಾಸು ಸಂಬಂಧ ಅದು ಇದು ಅಂತ ಕೆಲವೊಂದು ಸಂದರ್ಭದಲ್ಲಿ ಮಾತ್ರ ಉಪಯೋಗಿಸ್ತಿದ್ದೀನಿ. ಯಾಕೆಂತಂದರೆ ಇಲ್ಲಿ ಎಲ್ಲ ರೀತಿಯ ಜನರೂ ಪ್ರಶ್ನೆಗೆ ಉತ್ತರ ಕೇಳ್ತಿರ್ತಾರೆ.
ಅವರಿಗೆ ಡಿಸಪಾಯಿಂಟ್ ಆಗಬಾರ್ದು ಅಂತೇಳಿ ನಾನು ಇಲ್ಲಿ ವಿಷಯನೇ ಮೆನ್ಷನ್ ಮಾಡ್ತಿಲ್ಲ. ಬಟ್ ನಾನು ಹೇಳ್ತಿರೋ ಉತ್ತರಗಳು ಏನಿದಾವಲ್ಲ ಅದು ನಿಮಗೆ ಕನೆಕ್ಟ್ ಆಗುತ್ತೆ. ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಕನೆಕ್ಟ್ ಆಗುತ್ತೆ, ಅಂಥವ್ರಿಗೆ ಇದು ಈ ವಿಡಿಯೋ ಆಯಿತಾ. ಕನೆಕ್ಟ್ ಆಗಲಿಲ್ಲ, ನಿಮಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂದರೆ ಬಿಟ್ಟು ಬಿಡಬಹುದು ಸ್ನೇಹಿತರೆ. ಇನ್ನು ಕೆಲವರು ಸ್ಪಷ್ಟವಾಗಿ ಮಾತಾಡ್ರಿ, ನಿಮ್ಮ ಮಾತು ಕೆಲವರ ಜೀವನ ಬದಲಾವಣೆ ತರುತ್ತೆ ಅವರಿಗೆ ಅಂತ ಹೇಳ್ತಿದ್ದಾರೆ. ನೀವು ಇನ್ನೊಬ್ಬರ ಜೀವನಕ್ಕೆ ಬೆಳಕಾಗೋದಕ್ಕೆ ಹೊರಟಿದ್ದೀರಾ, ಹಾಗಾಗಿ ನಿಮ್ಮ ಮಾತುಗಳು ಸ್ಪಷ್ಟವಾಗಿರಲಿ, ಇನ್ಸ್ಪಿರೇಷನ್ ಆಗೋ ಥರ ಇರಲಿ, ಸುಮ್ಮನೆ ಒಬ್ಬರ ಜೀವನ ಹಾಳು ಮಾಡೋ ರೀತಿಯೆಲ್ಲ ಮಾತಾಡೋದಕ್ಕೆ ಹೋಗಬೇಡಿ ಅಂತ ಹೇಳ್ತಿದ್ದಾರೆ ಇಲ್ಲಿ. ನಿಮ್ಮ ಮೇಲೆ ನಂಬಿಕೆ ಇಟ್ಟು ನೀವೊಂದು ಪ್ರಾಬ್ಲಮ್ನ ಸೊಲ್ಯೂಷನ್ ಮಾಡೋಷ್ಟು ಶಕ್ತಿ ನಿಮ್ಮ ಒಳಗಡೆ ಇದೆ. ನೀವು ಅವ್ರಿಗೆ ಸಹಾಯ ಮಾಡೋದ್ರಿಂದ ಅವ್ರಿಗೆ ನಮ್ಮ ಜೀವನ ಬದಲಾಗುತ್ತೆ. ನೀವು ಒಂದು ಕೊಡ್ತಕ್ಕಂಥ ಡಿಸಿಷನ್ ಏನು ಉತ್ತರ ನೀವು ಕೊಡ್ತಿರಲ್ಲ, ಅದನ್ನು ಕೇಳಿ ಅವರು ಅವ್ರ ಜೀವನದ ಡಿಸಿಷನ್ಸ್ನ ತಗೋತಿದ್ದೀನಿ ತೊಗೊಳೋದಕ್ಕೆ ಒಬ್ಬ ವ್ಯಕ್ತಿ ಬರ್ತಿದ್ದಾರೆ. ಹಾಗಾಗಿ ಯೋಚನೆ ಮಾಡಿ ಸಮಂಜಸವಾದ ಒಂದು ಉತ್ತರನ ನೀ ನೀಡ್ರಿ ಅವರಿಗೆ, ನಿರ್ಣಯ ಮಾಡಿರಿ. ಅವರು ಅದರಿಂದ ಅವ್ರ ಜೀವನ ಹಾಳಾಗಬಾರ್ದು ಅನ್ನೋ ರೀತಿ ನೀವು ಮಾತಾಡಿ ಅವ್ರಿಗೆ ನೀವು ಒಳ್ಳೇದಾಗೋ ಹಾಗೆ ಮಾಡಿ. ಇದರಿಂದ ನಿಮ್ಮ ಜೀವನಕ್ಕೂ ಒಳ್ಳೇದಾಗುತ್ತೆ, ನನ್ನ ಕೃಪೆ ನಿಮಗೆ ಸಿಗುತ್ತೆ, ನಿಮ್ಮ ಮೂಲಕ ನಾಗದೇವರು ಉತ್ತರ ಕೊಡ್ತಾರಂತ ಹೇಳ್ತಿದ್ದಾರೆ. ಹಾಗಾಗಿ ನೀವು ಸ್ವಲ್ಪ ಯೋಚನೆ ಮಾಡ್ತೀರಿ. ನಿಮ್ಗೆ ಯಾರಾದರೂ ಏನಾದರೂ ಕೇಳ್ಕೊಂಡು ಬಂದರೆ ನೀವು ಅವರಿಗೆ ನಾಗದೇವ್ರನ್ನ ಸಾಯಿಬಾಬನ್ನ ಪ್ರಾರ್ಥಿಸ್ತಾ ನೀವು ಅವ್ರಿಗೊಂದು ಉತ್ತರನ ನೀಡ್ರಿ, ಅದರಿಂದ ಅವ್ರಿಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು ಯಾರೆಲ್ಲ ಉದ್ಯೋಗದ ಮತ್ತು ಕೆಲಸದ ವಿಷಯಕ್ಕೆ ಸ್ಯಾಲ್ರಿ ಹೈಕ್ ಆಗುತ್ತಾ, ನಾಗದೇವರ ಕೃಪೆ ಆಶೀರ್ವಾದ ನನ್ನ ಮೇಲೆ ಇದೆಯಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇದೆ. ನಿಮ್ಮ ಒಂದು ಶ್ರಮಕ್ಕೆ ಫಲ ಕೊಡ್ತಕ್ಕಂಥ ಸಮಯ ಬಂದಿದೆ. ತುಂಬ ವರ್ಷಗಳಿಂದ ಕಾಯ್ತಾ ಇದ್ದೀರಾ, ಪ್ರಾರ್ಥನೆಯೂ ಮಾಡ್ತಿದ್ದೀರಾ, ನನ್ನ ಸ್ಯಾಲ್ರಿ ಹೈಕ್ ಆಗಲಿ, ನಾನು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬರ್ತೀನಿ, ನಾನು ಹಿಂಗೆ ಮಾಡ್ತೀನಿ, ಆಮೇಲೆ ನಂದೇನೇ ದೋಷ ಇದ್ದರೂ ನಾನು ಪರಿಹಾರ ಮಾಡ್ಕೋತೀನಿ ಅಂತೇಳಿ ನೀವು ಹರಕೆನೂ ಮಾಡ್ಕೊಂಡಿದ್ದೀರಾ ಅಂತೇಳಿ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ನಿಮಗೆ ಒಳ್ಳೇದಾಗುತ್ತೆ ಅಂತ ಇಲ್ಲಿ ನಾಗದೇವರು ಹೇಳ್ತಿದ್ದಾರೆ. ಆಮೇಲೆ ಇನ್ನು ಕೆಲ ಇನ್ನೊಂದು ಎರಡು ತಿಂಗಳಲ್ಲಿ ನಿಮ್ಮನ್ನು ಕುಕ್ಕೆ ಸುಬ್ರಹ್ಮಣ್ಯಕ್ಕೂ ಕರೆಸ್ಕೊಂಡು ನಿಮಗೆ ಆಶೀರ್ವಾದ ಮಾಡ್ತಾರಂತೆ. ತುಂಬ ಕೆಲವು ಪುಣ್ಯಕ್ಷೇತ್ರಗಳಿದ್ದಾವೆ ನಾಗದೇವ್ರದ್ದು, ಅಲ್ಲೆಲ್ಲ ನಿಮಗೆ ಹೋಗ್ತಕ್ಕಂಥ ಅವಕಾಶಗಳನ್ನು ಸಿಗುತ್ತೆ. ಅದನ್ನು ನೀವು ಬಳಸ್ಕೊಂಡು ಬಂದು ನನ್ನ ಆಶೀರ್ವಾದ ಕೃಪೆನ ತಗೊಂಡೋಗ್ರಿ, ಇದರಿಂದ ನಿಮ್ಮ ಜೀವನದ ಬೆಳವಣಿಗೆ ಆಗುತ್ತೆ ಅಂತ ಹೇಳ್ತಿದ್ದಾರೆ ಜಿ ನಾಗದೇವರು ಇಲ್ಲಿ. ಇನ್ನು ಕೆಲವರು ಹರಕೆನ ಹೊತ್ತುಕೊಂಡು ಪೂರೈಸಿಲ್ಲ, ಪೂರೈಸ್ರಿ. ನಿಮಗೆ ಬೇಕಾಗಿದ್ದನ್ನು ನಾನು ನಿಮಗೆ ಕೊಟ್ಟಿದ್ದೀನಿ ಅಂತಂದಾಗ ನೀವು ನನಗೋಸ್ಕರ ಅಂತೇಳಿ ನೀವೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಲ್ಲ ಅದನ್ನು ನೀವು ಮಾಡಿರಿ. ನೀವು ಹರಕೆ ಹೊತ್ಕೊಂಡಾಗ ನಾನು ಇದನ್ನು ಕೊಡ್ತೀನಿ ಅದನ್ನು ಮಾಡ್ತೀನಿ ಅಂತೇಳಿ ನೀವು ಹರಕೆ ಹೊತ್ಕೊಂಡಾಗ ಆ ದೇವ್ರೂ ಅಷ್ಟೇ ಪ್ರೀತಿಯಿಂದ ನಿಮ್ಮ ಮೇಲಿರ್ತಕ್ಕಂಥ ಪ್ರೀತಿಯಿಂದ ನಿಮ್ಮ ಆಸೆನ ಈಡೇರಿಸಿರ್ತಾನೆ ಅಲ್ವಾ. ನೀವೇನು ಹರಕೆನ ತೀರ್ಸಕ್ಕೆ ಹೋಗ್ತಿರಲ್ಲ, ನಿಮ್ಮ ಪ್ರಸಾದನೇ ಯಾವುದಾದ್ರೂ ರೂಪದಲ್ಲಿ ಬಂದು ಅವನು ಪ್ರೀತಿಯಿಂದ ತಿಂದು ಹೋಗ್ತಾನೆ. ಈಗ ನೀವು ಹಣ್ಣು ಅಥವಾ ತರಕಾರಿ, ಹಾಲು ಅಥವಾ ಅಕ್ಕಿ, ಅನ್ನ ನೀವೇನೇ ಮಾಡ್ಸೋದು ಹಿಂಗೆ ದಾನ ಮಾಡ್ತೀನಿ ಅಂತ ನೀವು ಅಂದ್ಕೊಂಡಿರ್ತೀರಲ್ಲ, ದೇವರು ಮನುಷ್ಯ ರೂಪದಲ್ಲಿ, ಪ್ರಾಣಿ ರೂಪದಲ್ಲಿ, ಪಕ್ಷಿ ರೂಪದಲ್ಲಿ, ಇನ್ಯಾವುದಾದ್ರೂ ರೂಪದಲ್ಲಿ ಬಂದು ನೀವು ಕೊಟ್ಟಿರ್ತಕ್ಕಂಥ ಹರಕೆನ ಮು ಇಸ್ಕೊಂಡು ಹೋಗ್ತಾನೆ. ನಿಮ್ಗೆ ಅನಿಸುತ್ತೆ ಹೋಗ್ಬಿಟ್ಟು ಒಂದು ಮೂರ್ತಿ ಕಡೆ ಹೋಗ್ಬಿಟ್ಟು ನಂದಿದು ಆ ಒಂದು ಆಸೆ ಈಡೇರಲಿ, ನಿನಗೆ ಬಂದು ಹಿಂಗೆ ಕಾಯಿ ಕೊಡ್ತೀನಿ, ಹಣ್ಣು ಕೊಡ್ತೀನಿ, ಬಾಳೆಹಣ್ಣು ಕೊಡ್ತೀನಿ, ಅನ್ನದಾನ ಮಾಡ್ತೀನಿ, ಅದನ್ನು ಮಾಡ್ತೀನಿ, ಇದನ್ನು ಮಾಡ್ತೀನಿ ಅಂತ ನೀವು ಹರಕೆ ಹೊತ್ಕೊಂಡ್ಬಂದಾಗ ನಿಮ್ಗೆ ಆ ದೇವ್ರ ಮೇಲೆ ನಂಬಿಕೆ ಇರುತ್ತೆ ತಾನೇ. ನಾನು ಹೋಗಿ ಅಲ್ಲಿ ಮುಟ್ಟಿಸ್ ಬಂದಾಗ ಆ ದೇವ್ರು ತಿಂತಾನೇ ಇಲ್ವೋ ಗೊತ್ತಿಲ್ಲ, ಒಟ್ಟು ಅವನೇ ದಾನ ಅಂತೂ ಮಾಡಿ ಬಂದ್ಬಿಡ್ತೀರ. ಆದರೆ ದೇವರು ನಿಮ್ಮ ಆಸೆನ ಈಡೇರಿಸಿದ್ದಾನೆ ಅಂತಂದಾಗ ಅವನು ನಿಮ್ಮ ಹರಕೆನ ಇಸ್ಕೊಳೋದಕ್ಕೆ ಖುದ್ದು ಯಾವುದಾದ್ರೂ ರೂಪದಲ್ಲಿ ಬಂದು ಅವನೇ ಇಸ್ಕೊಂಡು ತಿಂದು ಹೋಗ್ತಾನೆ. ಅದು ನಮಗೆ ಗೊತ್ತಾಗೋದಿಲ್ಲ, ಗೊತ್ತಾದ್ರಂತೂ ನಮ್ಮ ಅದೃಷ್ಟನೇ ಸರಿ ಆಯಿತಾ. ಹೀಗಾಗಿ ನಮ್ಮ ಹರಕೆಗಳನ್ನು ನಾವು ಪೂರೈಸಬೇಕು. ಆ ದೇವರು ನಮ್ಮ ಹರಕೆಗೋಸ್ಕರ ಅವರು ಹೊಟ್ಟೆ ಹಸ್ಕೊಂಡಿರ್ತಾರೆ, ಅದನ್ನು ನಾವು ಟೈಮಿಗೆ ಸರಿಯಾಗಿ ಈಡೇರಿಸ್ಬೇಕು. ಆ ಒಂದನ್ನು ಮೆಸೇಜ್ನ ನಿಮಗೆ ನಾಗದೇವರು ಹೇಳ್ತಿದ್ದಾರೆ. ನಿಮಗೋಸ್ಕರ ನಾನು ಕಾಯ್ತಿದ್ದೀನಿ, ಬಂದು ನನ್ನ ಒಂದು ಆಸೆನ, ನಿಮ್ಮ ಒಂದು ಆಸೆ ಏನು ಈಡೇರಿಸಿದ್ದೀನಲ್ಲ, ಹಾಗಾಗಿ ಬಂದು ನನಗೆ ನೀವು ನಿಮ್ಮ ಹರಕೆನ ಪೂರೈಸ್ರಿ ಅಂತ ಹೇಳ್ತಿದ್ದಾರೆ ಇಲ್ಲಿ. ಇನ್ನೊಂದು ತಪ್ಪು ತಿಳುವಳಿಕೆ ಏನು ಅಂತಂದರೆ, ನಾನು ಹರಕೆ ಹೊತ್ಕೊಂಡಿದ್ದೀನಿ, ನಾನು ಹರಕೆ ಹೊತ್ಕೊಂಡಿರೋದಕ್ಕೇ ಆಸೆ ಏನೋ ಈಡೇರಿದೆ, ಆದರೆ ನೀವು ಏನೋ ಒಂದು ಕಾರಣದಿಂದಾಗಿ ಹರಕೆನ ಮುಟ್ಸೋದಕ್ಕಾಗಿರೋದಿಲ್ಲ. ನಿಮ್ಮ ಆ ಟೈಮ್ನಲ್ಲಿ ನಿಮಗೇನಾದರೂ ಕೆಟ್ಟದ್ದಾಗ್ತಿದೆ ಅಂತಂದರೆ, ನಾನು ಹರಕೆ ಪೂರೈಸಿಲ್ವಲ್ಲ ಅದಕ್ಕೆ ನನಗೆ ಕೆಟ್ಟದ್ದಾಗ್ತಿದೆ ಅಂತೇಳಿ ನೀವು ನೆಗೆಟಿವ್ ಆಗಿ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಒಂದನೇದು ಕ್ವಶನ್ ಏನು ಅಂದರೆ, ನಿಮಗೆ ನಿಮಗೆ ಕಷ್ಟ ಬಂದಾಗ ನೀವು ಯಾರ ಹತ್ರ ಹೋಗ್ತೀರಾ? ದೇವ್ರ ಹತ್ರ. ಅದೇ ದೇವರು ನಿಮಗೆ ಕಷ್ಟ ಕೊಡ್ತಾನಾ ಹೇಳ್ರಿ? ಕಷ್ಟನೇ ದೇವರೇ ಕೊಡೋದಾದರೆ ನಾವು ದೇವ್ರ ಹತ್ರ ಯಾಕೆ ಹೋಗಬೇಕು? ಪರಿಹಾರ ಆಗಲಿ ಅಂತ ಹೋಗಿರ್ತೀವಿ ತಾನೇ. ಏನಾದರೂ ನಮಗೆ ಹರಕೆ ಹೊತ್ಕೊಂಡು ಪೂರೈಸ್ತಿಲ್ಲ, ನಮ್ಮ ಆಸೆ ಈಡೇರಿದೆ, ನಮಗೆ ಹೋಗೋಕ್ಕಾಗ್ತಿಲ್ಲ ಅಂತಂದಾಗ ಆ ದೇವ್ರ ಮೇಲೆ ಏನಕ್ಕೆ ಸಿಟ್ಟು ಮಾಡಿಕೊಂಡು ನಾನು ಬರ್ತೀನಿ, ನೀನು ಸಮಾಧಾನವಾಗಿರು ಅಂತ ನೀವು ದೇವ್ರ ಮೇಲೆ ಏನಕ್ಕೆ ಹರಿ ಹಾಯ್ತಿದ್ದೀರಾ? ಆ ಕಷ್ಟನ ಹೇಗೆ ಪರಿಹಾರ ಮಾಡ್ಕೋಬೇಕು ಅನ್ನೋದ್ರ ಕಡೆ ಯೋಚನೆ ಯಾಕೆ ಮಾಡಲ್ಲ? ನೀವು ಪ್ರಯತ್ನ ಮಾಡಬೇಕು. ನೀವು ಪ್ರಯತ್ನ ಮಾಡಿದ್ರೆ ಖಂಡಿತವಾಗ್ಲೂ ಆ ದೇವ್ರು ನಿಮ್ಮನ್ನು ಕರೆಸ್ಕೋತಾನೆ, ಹರಕೆನ ಮುಟ್ಟಿಸ್ಕೋತಾನೆ. ಎಲ್ಲದಕ್ಕೂ ನಿಮ್ಮ ಒಂದು ನಿಮ್ಮ ಒಂದು ತಪ್ಪುಗಳು ಇರ್ತವೆ. ನೀವೊಂದು ಕೆಲಸ ಮಾಡಿರೋ ಕೆಲಸಗಳಲ್ಲಿ ನಿಮ್ಮ ತಪ್ಪುಗಳು ಇರ್ತವೆ, ನಿಮ್ಮ ವಿಚಾರಧಾರ ತಪ್ಪಿರುತ್ತೆ, ನೀವು ಮಾಡ್ತಿರ್ತಕ್ಕಂಥ ರೀತಿ ತಪ್ಪಿರುತ್ತೆ. ಹೀಗೆಲ್ಲ ಇದ್ದಾಗ ಅಲ್ಲಿ ಏನೋ ಒಂದು ಎಡವಟ್ಟಾಗಿ ನಿಮಗೆ ಕೆಟ್ಟದಾಗ್ತಿರುತ್ತೆ. ಅದನ್ನು ನಿಮ್ಮಲ್ಲಿರ್ತಕ್ಕಂಥ ತಪ್ಪುಗಳನ್ನು ನೀವು ಕ್ಲಿಯರ್ ಮಾಡ್ಕೊಳ್ರಿ. ಅದನ್ನು ನೀವು ಬಗೆಹರಿಸ್ಕೊಂಡ್ರೆ ನಿಮ್ಗೆ ಆ ಸಮಸ್ಯೆ ಬಗೆಹರಿಯುತ್ತೆ, ಅವಾಗ ನೀವು ಹೋಗಬಹುದು. ನಿಮ್ಮ ತಪ್ಪನ್ನೆಲ್ಲ ತೊಗೊಂಡೋಗಿ ನಾನು ಹರಕೆ ತೀರಿಸಿಲ್ಲ, ನಾನು ಅದನ್ನು ಮಾಡಿಲ್ಲ, ಇದನ್ನು ಮಾಡಿಲ್ಲ, ಅದಕ್ಕೆ ನನಗೆ ಕೆಟ್ಟದಾಗ್ತಿದೆ ಅಂತೇಳಿ ನೀವು ಹೊತ್ತಿರೋ ದೇವ್ರು, ನೀವು ನಂಬಿಕೆ ಇಟ್ಟು ಪೂಜೆ ಮಾಡಿರೋ ದೇವ್ರ ಮೇಲೆ ನೀವು ಹಾಕೋದ್ರಿಂದ ನಿಮಗೇನು ಸಿಗುತ್ತೆ? ನನಗೇನು, ನನಗೂ ಬೇಜಾರು ಮಾಡ್ತೀರಾ ನೀವು ಅಂತ ದೇವರಿಲ್ಲಿ ಹೇಳ್ತಿದ್ದಾನೆ. ಹಾಗಾಗಿ ನಿಮ್ಮ ತಪ್ಪು ಸರಿಗಳನ್ನು ನೀವು ತಿದ್ಕೊಂಡು ಬಂದು ನನ್ನ ಆಶೀರ್ವಾದನ ಪಡೀರಿ, ಖಂಡಿತವಾಗ್ಲೂ ನಾನು ನಿಮ್ಮನ್ನು ಕರೆಸ್ಕೋತೀನಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವ್ರಿಗೆ ಏನು ಹೇಳ್ತಿದ್ದಾರೆ ಅಂತಂದರೆ, ಹೊಸ ಹೊಸ ಅವ ಅವಕಾಶಗಳು ಬರ್ತಿದ್ದಾವೆ, ಆದರೆ ಅದು ಬೇರೆ ದಾರಿ ಥರ, ಬೇರೆ ದಾರಿ ಆಗಿರುತ್ತೆ. ನಿಮ್ಮದು ಒಂದು, ನೀವು ರೈಲ್ವೆ ಟ್ರ್ಯಾಕಲ್ಲಿ ಹೋಗ್ಬೇಕು ಅಂತ ಅಂದ್ಕೊಂಡಿರ್ತೀರ, ದೇವ್ರು ನಿಮಗೋಸ್ಕರ ಏರೋಪ್ಲೇನ್ ದಾರಿನಲ್ಲೇ ಹೋಗ್ಬೇಕು, ನೀನು ಏರೋಪ್ಲೇನಲ್ಲೇ ಹೋಗ್ಬೇಕು ಅಂತೇಳಿ ಹೇಳ್ತಿರ್ತಾನೆ. ಈ ಥರ ನಿಮಗೆ ಒಂದು ಅವಕಾಶ ಸಿಗ್ತಿದೆ. ಉದ್ಯೋಗ ಆಗಿರಲಿ, ಶಿಕ್ಷಣ ಆಗಿರಲಿ, ನಿಮ್ಮದು ಒಂದು ಕೆರಿಯರ್ ಅಂತ ಬಂದರೆ ಈ ಥರ ಒಂದು ಅವಕಾಶ ಸಿಗ್ತಿದೆ. ಅದನ್ನು ನೀವು ಸರಿಯಾಗಿ ಬಳಸ್ಕೊಳ್ರಿ, ಅದು ನಿಮ್ಮ ಜೀವನಕ್ಕೆ ಬೆಳಕಾಗುತ್ತೆ. ಈ ವರ್ಷ ನಿಮಗೆ ಹೊಸ ಒಂದು ಅದ್ಭುತನ ತರುತ್ತೆ ಅಂತ ಹೇಳಿ ಹೇಳ್ತಿದ್ದಾರೆ ನಾಗದೇವರು ನಿಮಗೆ. ಇನ್ನು ಕೆಲವರು ಕೆಲವೊಂದು ಸಮಸ್ಯೆಗಳಿಂದ ಕುಗ್ಗಿ ಹೋಗ್ಬಿಟ್ಟಿರ್ತೀರ, ತುಂಬ ಪೀಕ್ ಲೆವೆಲಿಗೆ ಹೋಗ್ಬಿಟ್ಟಿರ್ತೀರ. ಅಂದರೆ ಕೆಳಗಡೆ ಮಟ್ಟಕ್ಕೆ ಇನ್ನೇನು ನನಗೆ ಆಪ್ಷನ್ನೇ ಇಲ್ಲ ಅಂತಂತ ಕೇಳಿ ಅಂತೇಳಿ ಚಿಂತೆ ಮಾಡ್ತಿರ್ತಾರೆ. ಆ ಟೈಮ್ನಲ್ಲಿ ನೀವು ಹೋಗ್ಬಿಟ್ಟು ಜ್ಯೋತಿಷ್ಯ ಶಾಸ್ತ್ರನೋ ಇನ್ನೇನೋ ಯಾರ್ದೋ ಒಂದು ಸಜೆಷನ್ ಮೂಲಕ ನಿಮಗೆ ನಾಗದೇವ್ರದ್ದು ಹಿಂಗಿದೆ ಈ ಥರ ಮಾಡಿಸ್ರಿ ಅಂತೇಳಿ ಅಂದಿರ್ತಾರೆ. ಆವಾಗ ನಿಮಗೆ ಮಾಡಿಸಿದಾಗ ಒಳ್ಳೇದಾಗ್ತಾ ಬರ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ತುಂಬ ಕಷ್ಟಗಳು ಇದ್ದಾಗ ನೀವು ಯಾರಾದರೂ ನಿಮಗೆ ಏನಾದರೂ ಒಂದು ಸಜೆಷನ್ಸ್ನ ಕೊಡ್ತಿದ್ದಾರೆ ಅಂತಂದಾಗ ಅದನ್ನು ಇಗ್ನೋರ್ ಮಾಡಬೇಡ್ರಿ, ಒದಿಬೇಡ್ರಿ, ಅದನ್ನು ನೀವು ಶಿರಸ ವಹಿಸಿ ಪಾಲಿಸ್ರಿ. ದೇವರು ಯಾವುದಾದ್ರೂ ಮೂಲಕ ಬಂದು ನಮಗೆ ಸೂಚನೆ ಕೊಡ್ತಿರ್ತಾನೆ, ನಿನ್ಗೆ ಈ ಥರ ಒಂದು ಸಮಸ್ಯೆ ಇದೆಯಲ್ಲ ಅದಕ್ಕೆ ಈ ಥರ ಪರಿಹಾರ ಮಾಡ್ಕೋ, ಅಥವಾ ನಿಂಗೆ ಮುಂದೆ ಇಂಥ ಒಂದು ಸಮಸ್ಯೆ ಬರುತ್ತೆ ಅದನ್ನು ನೀನು ಈ ರೀತಿಯಾಗಿ ಮಾಡಿಕೊಂಡ್ರೆ ಪರಿಹಾರ ಆಗುತ್ತೆ ಅಂತ ಹೇಳ್ತಿರ್ತಾನೆ. ಆದಷ್ಟು ಪಾಸಿಟಿವಿಟಿ, ಸಕಾರಾತ್ಮಕತೆ ಮೇಲೆ ಫೋಕಸ್ನ ಮಾಡಿರಿ. ಅಲ್ಲೇನಾದರೂ ಒಂದು ಸೂಚನೆನ ಯಾರ್ದಾದ್ರೂ ಮೂಲಕ ಸಿಗ್ತಿದ್ರೆ ಅದನ್ನು ನೀವು ಪಡ್ಕೊಂಡ್ರೆ ನಿಮ್ಗೆ ಇನ್ನೂ ಜೀವನ ಉತ್ತಮ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವೊಂದು ವಿಚಾರದಲ್ಲಿ ಹೇಳೋದಾದರೆ ಮಕ್ಕಳ ವಿಷಯಕ್ಕೆ, ಮಕ್ಕಳಿಗೆ ತುಂಬಾ ಕಿವಿ ನೋವು, ಕಿವಿ ಸೋರೋದು, ಆಮೇಲೆ ಚರ್ಮ ಸಮಸ್ಯೆ ಜಾಸ್ತಿ, ಸ್ಕಿನ್ ಮೇಲೆ ಒಂಥರ ಚರ್ಮದ ಮೇಲೆಲ್ಲ ಗುಳ್ಳೆ ಗುಳ್ಳೆ ಥರ ಆಗೋದು, ಈ ಥರ ಎಲ್ಲ ಆಗ್ತಾ ಇರುತ್ತೆ ಅಲ್ವಾ. ನೀವು ಮಕ್ಕಳಿಗೆ ಹೇಳಬೇಕು ಏನಂತ, ಬಾಬಾರವರ ಉದಿನ ಬಳಸು, ಬಾಬಾರವರನ್ನು ನೀನು ನಾಗರ ನಾಗದೇವರ ರೂಪದಲ್ಲಿ ಆರಾಧನೆ ಮಾಡು ಅಂತ ಮಕ್ಕಳಿಗೆ ಹೇಳ್ರಿ. ಏನು ನಿಮಗೆ ಚರ್ಮ ಸಮಸ್ಯೆ ಇರುತ್ತಲ್ಲ, ನಾಗದೇವರನ್ನು ಮತ್ತು ಸಾಯಿಬಾಬನ್ನ ನೀವು ಪ್ರಾರ್ಥಿಸ್ತಾ ಅವರ ಒಂದು ಉದಿ ಅಂಗಾರ ಏನಿದೆಯಲ್ಲ ಅದನ್ನು ನೀರೊಳಗೆ ಬೆರೆಸಿ ಆ ಒಂದು ಚರ್ಮ ಸಮಸ್ಯೆಗೆ ಹಚ್ಚೋದ್ರಿಂದನೂ ನಿಮ್ಮ ಏನು ಸ್ಕಿನ್ ಪ್ಯಾಚಸ್ ಅಂತಾರೆ ನೋಡಿ, ಚರ್ಮ ಸಮಸ್ಯೆ ಅದು ಅದು ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಿದ್ದಾರೆ ಇಲ್ಲಿ. ಮಕ್ಕಳೇನಾದರೂ ಮಂದ ಬುದ್ಧಿ ಇರ್ತಕ್ಕಂಥ ಮಕ್ಕಳಿದ್ವು ಅಂತಂದರೆ ಅವ್ರಿಗೇನು ಅಷ್ಟು ಲಕ್ಷ್ಯ ಹೇಳಿದ್ದೆಲ್ಲ ಅವ್ರಿಗೆ ಅಬ್ಸರ್ವ್ ಮಾಡೋದು, ಎನ್ಕ್ಯಾಚ್ ಮಾಡೋಂಥ ಬುದ್ಧಿ ಬುದ್ಧಿ ಇರೋದಿಲ್ಲ. ಬುದ್ಧಿಮಾಂದ್ಯ ಮಕ್ಕಳಿದ್ವು ಅಂತಂತಂದರೆ ಅವರಿಗೋಸ್ಕರ ನೀವು ನಾಗದೇವರ ಸೇವೆ ಆರಾಧನೆ ಮಾಡೋದ್ರಿಂದನೂ ಆ ಮಕ್ಕಳು ಸರಿ ಹೋಗ್ತಾರೆ ಅಂತಲೇ ಹೇಳ್ತಿದ್ದಾರೆ ಇಲ್ಲಿ. ಗಂಡ ಹೆಂಡತಿಗಳ ಮಧ್ಯೆ ಮತ್ತು ಪ್ರೇಮಿಗಳ ಮಧ್ಯೆ ಅಥವಾ ತುಂಬ ಸಂಬಂಧಗಳು ರಿಲೇಟಿವ್ಸ್ ಮಧ್ಯೆ ಹಿಂದೆ ಮುಂದೆ ಮಾತಾಡೋದು, ನಿಂದನೆ ಮಾಡೋದು ಹಾಗೂ ಜಗಳಗಳು, ಮನಸ್ತಾಪಗಳು ಜಾಸ್ತಿ ಆಗ್ತಿದ್ವು ಅಂತಂದರೆ ಜೋಡಿ ನಾಗದೇವರ ಪೂಜೆ ಮಾಡೋದ್ರಿಂದ ಇದು ನಿಮಗೆ ಪರಿಹಾರ ಆಗುತ್ತೆ, ನಿಮ್ಮ ಸಂಬಂಧಗಳು ಸರಿ ಹೋಗೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಏನು ಸಜೆಷನ್ಸ್ನ ಕೊಡ್ತಿದ್ದಾರೆ ಅಂತಂದರೆ, ನಿಮ್ಮ ನೀವು ಯಾರನ್ನು ನಂಬಬೇಕು ಯಾರನ್ನು ನಂಬಬಾರದು ಅನ್ನೋದನ್ನು ಸ್ವಲ್ಪ ಕೂಲಂಕುಷವಾಗಿ ವಿಚಾರ ಮಾಡಿ ಡಿಸಿಷನ್ಸ್ನ ತಗೊಳ್ರಿ. ನಿಮ್ಮ ಹಿಂದೆ ಒಂಥರ ಮುಂದೆ ಒಂಥರ ಇರ್ತಕ್ಕಂಥ ಜನರಿದ್ದಾರೆ. ನಿಮ್ಮ ಮುಂದೆ ಚೆನ್ನಾಗಿರ್ತಾರೆ, ಹಿಂದೆ ವಿಷ ಕಾರ್ತಾ ಇರ್ತಾರೆ. ನಿಮ್ಮ ಬಗ್ಗೆನೇ ನೂರ ಎಂಟು ಜನರ ಮಧ್ಯೆ ನಿಮಗೆ ಗೊತ್ತಿಲ್ಲದೆ ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಹೇಳ್ಕೊಂಡ್ ಬರ್ತಿದ್ದಾರೆ. ಅಂಥ ಒಂದು ಜನರಿಂದ ನೀವು ದೂರ ಇರ್ರಿ ಅಂತ ಇಲ್ಲಿ ದೇವರು ಒಂದು ಸಂದೇಶನ ಕೊಡ್ತಿದ್ದಾನೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಯಾರು ನಿಮ್ಮವರು, ಯಾರು ನಿಮ್ಮವರಲ್ಲ, ಯಾರು ಯಾರು ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡಿದ್ದಾರೆ, ಯಾರು ನಿಮ್ಮನ್ನು ನಿಂದನೆ ಮಾಡ್ತಿದ್ದಾರೆ ಅನ್ನೋದು ನಿಮಗೆ ನಾನು ಕಾಣಿಸ್ಕೊಡ್ತೀನಿ, ಅಂದರೆ ತಿಳಿಸಿಕೊಡ್ತೀನಿ. ಅವರಿಂದ ನೀವು ಆದಷ್ಟು ಹುಷಾರಾಗಿರಿ, ದೂರವಾಗಿರ್ರಿ. ಸಡನ್ನಾಗಿ ನೀವು ಅವರನ್ನು ಎದುರಾಕೊಂಡೆಲ್ಲ ಎಕ್ಸಿಟ್ ಆಗೋದಕ್ಕೆ ಹೋಗಬೇಡಿ. ಕೆಟ್ಟ ದುಷ್ಟ ವ್ಯಕ್ತಿಗಳಿಂದ ನೀವು ದೂರ ಇರೋದು ಒಳ್ಳೆಯದು. ಆ ಸೂಕ್ಷ್ಮ ನಾನು ಕೊಡ್ತಕ್ಕಂಥ ಸೂಕ್ಷ್ಮತೆನ ನೀವು ಅರ್ಥ ಮಾಡ್ಕೊಳೋದು ಒಳ್ಳೆಯದು ಅಂತ ಇಲ್ಲಿ ನಾಗದೇವರು ಹೇಳ್ತಿದ್ದಾರೆ ಸ್ನೇಹಿತರೆ. ಏನಾದರೂ ಹೊಸ ಒಂದು ಯೋಜನೆನ ನೀವು ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಎಲ್ಲರೆದುರಿಗೂ ಹೇಳ್ಕೊಂಡು ಬರೋದಕ್ಕೆ ಹೋಗಬೇಡ್ರಿ.
ಕೆಲವರು ಏನು ಮಾಡ್ತಾರೆ ಅಂದರೆ ಇವನ ಕೈನಲ್ಲಿ ಅಥವಾ ಇವಳ ಕೈನಲ್ಲಿ ಏನಾಗುತ್ತೆ ಅಂತೇಳಿ ಹೀಯಾಳಿಸ್ತಾರೆ. ಇನ್ನು ಕೆಲವರು ನೀವು ಬೆಳಿಬಾರ್ದು ಅಂತೇಳಿ ತುಳಿತಕ್ಕಂಥ ಜನರು ಜಾಸ್ತಿ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ಅಂತಹ ಒಂದು ನೀವೇನು ಮೇಲೆ ಬೆಳಿಬೇಕು ಅನ್ನೋ ಒಂದು ಇದಕ್ಕೆ ನೀವು ನನ್ನನ್ನು ಪ್ರಾರ್ಥನೆ ಮಾಡ್ತಿದ್ದೀರ, ನಾನು ಉದ್ಧಾರ ಆಗಬೇಕು ಅಂತೇಳಿ. ಆದರೆ ನೀವು ಏನಾದರೂ ನೀವು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಲ್ಲ ಅದನ್ನು ಹೇಳೋದ್ರಿಂದ ಅದನ್ನು ಇನ್ನೊಬ್ಬರು ಕಾಪಿ ಮಾಡಿ ಅವರು ಉದ್ಧಾರ ಆಗೋದಕ್ಕೆ ಟ್ರೈ ಮಾಡ್ತಾರೆ, ನಿಮ್ಮನ್ನು ಕೆಳಗೆ ತೆಗ್ ತಳ್ಳೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಹಾಗಾಗಿ ಯಾರಿಗೂ ಹೇಳಿಲ್ದಂಗೆ ಸೀಕ್ರೆಟಾಗಿ ನೀವು ಮಾಡಿರಿ, ಇದರಿಂದ ನಿಮ್ಮ ಜೀವನ ಉದ್ಧಾರ ಆಗುತ್ತೆ. ಬೆಳೆದ ಮೇಲೆ ಸೈಲೆಂಟಾಗಿ ನೀವು ಆಮೇಲೆ ಅವರಿಗೆ ಗೊತ್ತಾಗೇ ಆಗುತ್ತೆ. ಅವಾಗ ನೀವು ನಿಮ್ಮ ಒಂದು ಪ್ರೊಟೆಕ್ಷನ್ನ ನಾನು ನಿಮಗೆ ಮಾಡ್ತೀನಿ, ನೀವು ನನ್ನನ್ನು ನೀವು ಪ್ರಾರ್ಥನೆ ಮಾಡೋದ್ರಿಂದ ನಿಮಗೇನು ಪ್ರೊಟೆಕ್ಷನ್ನ ಕೊಡಬೇಕು, ಕೆಟ್ಟ ಕಣ್ಣು ನಿಮ್ಮ ಮೇಲೆ ಬೀಳದೇ ಇರೋ ಹಾಗೆ ನಾನು ನಿಮಗೆ ಶ್ರೀರಕ್ಷೆಯಾಗಿ ಕಾಪಾಡ್ತೀನಿ ಅಂತ ನಿಮಗೆ ನಾಗದೇವರು ಹೇಳ್ತಿದ್ದಾರೆ ಸ್ನೇಹಿತರೆ. ಹೊಸ ವಸ್ತುಗಳನ್ನು ಖರೀದಿ ಮಾಡಬೇಕು, ಹೊಸದೊಂದು ಮನೆ, ಗಾಡಿ, ಕಾ ಏನೇ ಆಗಿರಲಿ ನೀವು ಖರೀದಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಖಂಡಿತವಾಗ್ಲೂ ನನ್ನ ಕೃಪೆ ನಿಮ್ಮ ಮೇಲಿದೆ. ನಿಮಗೇನು ಹಾನಿ ಆಗದ ರೀತಿಯಲ್ಲಿ ನಾನು ನಿಮ್ಮನ್ನು ಕಾಪಾಡ್ತೀನಿ, ನೀವು ಹೋಗಿ ಬನ್ನಿ. ನಿಮಗೇನು ಹಣದ ಒಂದು ಹಣ ಒಂದು ಬೇಕು ಅಂತೇಳಿ ನೀವು ಏನು ಪ್ರಾರ್ಥನೆ ಮಾಡ್ತಿದ್ದೀರಲ್ಲ, ಖಂಡಿತವಾಗ್ಲೂ ಅದು ಈಡೇರುತ್ತೆ, ತಗೊಳ್ರಿ. ಸಾಲಗಳು ಜಾಸ್ತಿ ಇರಲಾರದೆ ನಿಮಗೆ ಸರಳವಾಗಿ ನಿಮಗೆ ದುಡ್ಡು ಹಣ ಅರೇಂಜ್ ಆಗೋ ರೀತಿ ನಾನು ಮಾಡ್ತೀನಿ. ನನ್ನ ಕೃಪೆಯಿಂದ ನೀವು ಅಂದ್ಕೊಂಡಿದ್ದು ಈ ವರ್ಷ ಈಡೇರುತ್ತೆ. ಮುಂದಿನ ನಾಗರ ಪಂಚಮಿ ಬರೋದ್ರೊಳಗಡೆ ನೀವು ಅಂದ್ಕೊಂಡಿದ್ದ ವಸ್ತುಗಳೆಲ್ಲ ನಿಮ್ಮ ಮನೇಲಿ ಇರುತ್ತೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಮಕ್ಕಳ ವಿಷಯದಲ್ಲಿ ಯಾರೆಲ್ಲ ಕೇಳಿದ್ರಲ್ಲ ಅವ್ರಿಗೆ ಏನು ಹೇಳ್ತಿದ್ದಾರೆ ಅಂದರೆ, ಖಂಡಿತವಾಗ್ಲೂ ಮುಂದಿನ ನಾಗರ ಪಂಚ ಬರೋ ನಾಗರ ಪಂಚಮಿ ಬರೋದ್ರೊಳಗಡೆ ನಿಮ್ಮ ಮನೆಯಲ್ಲಿ ಒಂದು ಕೂಸು ನಲಿದಾಡ್ತಿರುತ್ತೆ, ಅದು ಆರೋಗ್ಯವಾಗಿರುತ್ತೆ. ಯಾಕೆಂತಂದರೆ ತುಂಬ ಜನ ಮಕ್ಕಳು ಆರೋಗ್ಯವಾಗಿಲ್ಲ, ನನ್ನ ಮಗುಗೆ ಯಾಕೆ ಹೀಗಾಯಿತು, ಏನು ದೋಷ ಇತ್ತು ಅಂತೆಲ್ಲ ಕೊರಗ್ತಾ ಇರ್ತೀರಲ್ಲ. ಹಾಗಾಗಿ ನೀವು ಮುಂಚಿತವಾಗಿ ಈಗಿನಿಂದಲೇ ನೀವು ಪ್ರಾರ್ಥನೆ ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಮಗು ಆರೋಗ್ಯವಾಗಿ ಹುಟ್ಟುತ್ತೆ ಅಂತಲೇ ಹೇಳ್ಬಹುದು ಸ್ನೇಹಿತರೆ. ಇದು ಒಂದು ದೊಡ್ಡ ಮೆಸೇಜೇ ಇದು. ಯಾಕಂದರೆ ಮೈನ್ ತಂದೆ ತಾಯಿಗಳಿಗೆ ನಮ್ಮ ಮಕ್ಕಳು ಆರೋಗ್ಯವಾಗಿ ಇಲ್ಲ ಅಂತಂದರೆ ತಲೆ ಕೆಟ್ಟೋಗ್ಬಿಡುತ್ತೆ. ಹೆಣ್ಮಗು ಹುಟ್ಟಿದೆಯೋ ಗಂಡು ಮಗು ಹುಟ್ಟಿದೆಯೋ ಅನ್ನೋದು ನಮಗೆ ಮ್ಯಾಟ್ರ್ ಆಗಲ್ಲ, ಅದರಲ್ಲೂ ಅವು ಆರೋಗ್ಯವಾಗಿ ಇಲ್ಲ ಅಂತಂದರೆ ಕುಗ್ಗಿ ಹೋಗ್ಬಿಡ್ತೀವಿ. ಹಾಗಾಗಿ ನೀವು ಏನಾದರೂ ಪ್ರೆಗ್ನೆಂಟ್ ಇದ್ದೀರಾ, ಆಗಿದ್ದೀರಾ, ಆಗಬೇಕು ಅಂತ ಅಂದ್ಕೊಂಡಿದ್ದೀರಿ ಅಂತಂದರೆ, ಏನಾದರೂ ದೋಷಗಳು ಇದ್ದಾವೆ ಅಂತಂದರೆ ಕೇಳಿ ತಿಳ್ಕೊಳ್ರಿ. ಅದಕ್ಕೆ ಅಂತೇಳಿ ಜ್ಯೋತಿಷ್ಯ ಶಾಸ್ತ್ರ ಹೇಳೋರು ಇರ್ತಾರೆ, ಅಥವಾ ನಿಮ್ಮ ಮನೆ ಗುರುಗಳು ಇರ್ತಾರೆ, ಅಥವಾ ಇನ್ಯಾರಾದರೂ ಇದ್ದೇ ಇರ್ತಾರೆ. ಅವರನ್ನು ನೀವು ಕೇಳ್ರಿ, ಅಥವಾ ಯಾರ್ದಾದ್ರೂ ಮೂಲಕ ನಿಮಗೆ ಸೂಚನೆ ಸಿಕ್ ಸಿಕ್ತು ಅಂತಂದರೆ ಅದನ್ನು ನೀವು ಪಾಲಿಸ್ರಿ. ಖಂಡಿತವಾಗ್ಲೂ ನಿಮಗೆ ಆರೋಗ್ಯಯುತವಾದಂತಹ ಮಗು ಹುಟ್ಟುತ್ತೆ ಅಂತಲೇ ಇಲ್ಲಿ ಹೇಳ್ತಿದ್ದಾರೆ ನಾಗದೇವರು. ಸ್ನೇಹಿತರೆ, ನನ್ನದೊಂದು ಮನವಿ ನಿಮಗೆ. ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂಥ ಮೊಬೈಲ್ ನಂಬರು ಮತ್ತು ಹೆಸರು, ಅವರು ಜ್ಯೋತಿಷ್ಯ ಶಾಸ್ತ್ರನ ತುಂಬ ಚೆನ್ನಾಗಿ ಹೇಳ್ತಾರೆ. ಅವ್ರ ಹೆಸರು ಪುನೀತ್ ಕಟ್ಟಿ ಅಂತೇಳಿ. ಆಮೇಲೆ ಅವರು ನ್ಯೂಮರಾಲಜಿಸ್ಟ್ ಕೂಡ, ಮ್ಯಾನಿಫೆಸ್ಟರ್ ಹೀಲರ್ ಕೂಡ ಇದ್ದಾರೆ. ಹಾಗಾಗಿ ನಿಮ್ಗೆ ಏನಾದರೂ ಜ್ಯೋತಿಷ್ಯ ಕೇಳಬೇಕು ಅನ್ನೋ ಆಸಕ್ತಿ ಇತ್ತು ಅಂತಂದರೆ ನೀವು ಅವ್ರಿಗೆ ಕಾಲ್ ಮಾಡಿ ಕೇಳಬಹುದು. ನನ್ನ ಹೆಸರು ನೀವು ಹೇಳ್ರಿ, ಹಿಂಗೆ Shree sai Pavada, Shree sai charite channel ಅವ್ರು ನಮ್ಮ ನಂಬರ್ ಕೊಟ್ಟರು ಅಂತ ಹೇಳಿದ್ರೆ ಅವ್ರೇನು ಜಾಸ್ತಿ ದುಡ್ಡನ್ನ ಕೀಳೋದಿಲ್ಲ, ದುಡ್ಡಿಗೆ ಆಸೆ ಪಡ್ತಕ್ಕಂಥ ವ್ಯಕ್ತಿ ಅಂತೂ ಅಲ್ಲ. ನಿಯತ್ತಾಗಿ ಕರೆಕ್ಟಾಗಿ ನಿಮ್ಮ ಪ್ರಶ್ನೆಗೆ ಏನು ಸಮಸ್ಯೆಗೆ ಏನು ಪರಿಹಾರ ಹೇಳಬೇಕೋ ಅದನ್ನು ಹೇಳ್ತಾರೆ.
ಇಲ್ಲಿ ಇದೇನು ಪೇಯ್ಡ್ ಪ್ರಮೋಷನ್ ಎಲ್ಲ ಅಲ್ಲ, ನಾನು ಇಲ್ಲಿ ಮಾಡ್ತಿರೋದು ಒಂದು ಸೇವೆ. ನನಗೆ ಏನಾದರೂ ಸಮಸ್ಯೆಗಳು ಅಂತೇನಾದರೂ ಇದು ಇದ್ದಾಗ ನಾನು ಅವ್ರ ಮೂಲಕ ನನಗೆ ಪರಿಹಾರ ಚೆನ್ನಾಗಿ ಸಿಕ್ಕಿದೆ. ಹಾಗಾಗಿ ಅದರಿಂದ ನನಗೆ ಒಳ್ಳೇದಾಗಿರೋದ್ರಿಂದ ನಾನು ನಿಮಗೆ ಒಂದು ಸಜೆಷನ್ನ ಕೊಡ್ತಿದ್ದೀನಿ ಅಷ್ಟೇನೆ. ಅದು ನಿಮ್ಮಿಷ್ಟ, ನೀವು ಕೇಳೋ ಆಸಕ್ತಿ ಇರೋರು ಕೇಳಬಹುದು, ಇಲ್ಲದೆ ಇರೋರಿಗೆ ಏನೂ ತೊಂದರೆ ಇಲ್ಲ. ಇದು ಪೇಯ್ಡ್ ಪ್ರಮೋಷನ್ ಅಂತೂ ಅಲ್ಲ. ನನ್ನ ಒಂದು ಫಾಲೋವರ್ಸ್ಗೆ, ಸಬ್ಸ್ಕ್ರೈಬರ್ಸ್ಗೆ ಅನುಕೂಲ ಆಗಲಿ ಅಂತೇಳಿ ನಾನು ಹೇಳ್ತಿದ್ದೀನಿ ಅಷ್ಟೇ ಸ್ನೇಹಿತರೆ, ಇನ್ಯಾವುದೇ ಕೆಟ್ಟ ಉದ್ದೇಶ ಇಲ್ಲ ಇಲ್ಲಿ. ತುಂಬ ಜನರು ತುಂಬಾ ಕಷ್ಟಪಟ್ಟು ಬೆಳೆದಿರ್ತೀರ, ಯಾಕೇನೋ ಗೊತ್ತಿಲ್ಲ ಲೋ ಆಗ್ತಾ ಬರ್ತಿದ್ದೀನಿ, ನನಗೆ ಎನರ್ಜಿ ತುಂಬ ಲೋ ಆಗ್ತಿದೆ, ತುಂಬ ದೃಷ್ಟಿ ಆಗಿದೆಯೇನೋ, ನನಗೆ ಎಲ್ಲೋ ಏನೋ ನೆಗೆಟಿವಿಟಿ ಫೀಲ್ ಆಗ್ತಿದೆ ಅಂತೇಳಿ ನೀವು ಅನ್ಕೋತಿರ್ತೀರಲ್ಲ. ನಿಮಗೆ ಏನು ಹೇಳ್ತಿದ್ದಾರೆ ಅಂತಂದರೆ, ನೀರಿನಲ್ಲಿ ನೀವು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಸಾಯಿಬಾಬಂದು ಉದ್ದಿನ ಹಾಕ್ಕೊಂಡು ನೀವು ಸ್ನಾನ ಮಾಡೋದ್ರಿಂದ ನಾಗದೇವರಿಗೆ ನೀವು ಪ್ರಾರ್ಥನೆ ಮಾಡಿ ಅರಿಶಿಣನ ಹಾಕ್ಕೊಳ್ರಿ. ಯಾಕೆ ಅಂತಂದರೆ ಆ ಅರಿಶಿಣದಲ್ಲಿ ಅಷ್ಟು ಶಕ್ತಿ ಇರುತ್ತೆ. ಬಾಬಾರು ಉದ್ದಿನಲ್ಲಂತೂ ಎರಡು ಮಾತೇ ಇಲ್ಲ, ಅಷ್ಟು ಪವರ್ಫುಲ್ ಶಕ್ತಿ ಇರುತ್ತೆ. ನಮ್ಮ ದೇಹನ, ದೇಹದಲ್ಲಿರ್ತಕ್ಕಂಥ ಪ್ರಭಾವಳಿ, ಯಾರು ಜನರಿಂದ ಬಂದಿರತಕ್ಕಂಥ ನೆಗೆಟಿವಿಟಿ, ನಮ್ಮ ಮನಸ್ಸು ಎಷ್ಟು ಶುದ್ಧವಾಗಿರಬೇಕು, ನಮ್ಮ ದೇಹನೂ ಅಷ್ಟು ಶುದ್ಧವಾಗಿರಬೇಕು. ಹಾಗಾಗಿ ನಾವು ಏನೇ ಸ್ನಾನ ಮಾಡ್ತಿರ್ಬೇಕಾದ್ರೂ ಅಷ್ಟೇ ಶ್ರದ್ಧೆ ವಹಿಸಿ ಮಾಡಬೇಕು. ಯಾಕೆಂದರೆ ನಮ್ಮ ದೇಹ ಎಷ್ಟು ಮುಖ್ಯ ಹೇಳ್ರಿ ನಮಗೆ, ನಮ್ಮ ಓಡಾಡೋದಕ್ಕೆ, ಕುತ್ಕೊಳೋದಕ್ಕೆ, ನಮ್ಮ ಜೀವನದ ಗುರಿನ ಸಾಧಿಸೋದಕ್ಕೆ ನಮ್ಮ ದೇಹ ಬಹಳನೇ ಮುಖ್ಯ ಆಗಿರೋದ್ರಿಂದ ನಾಗದೇವರು ನಿಮ್ಗೆ ಏನು ಹೇಳ್ತಿದ್ದಾರೆ, ನಿಮ್ಮ ದೇಹನೂ ನೀವು ಶ್ರೀರಕ್ಷೆಯಾಗಿ ಕಾಪಾಡ್ಕೊಳ್ರಿ. ಈ ಥರ ಒಂದು ಚಿಕ್ಕ ಚಿಕ್ಕ ರೆಮಿಡೀಸ್ನ ನೀವು ಮಾಡೋದ್ರಿಂದ ನಿಮ್ಮ ಔರ ಚೆನ್ನಾಗಿರುತ್ತೆ, ಆರೋಗ್ಯವಾಗಿರುತ್ತೆ, ಇದರಿಂದ ನಿಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ, ನೀವು ಆರಾಮಾಗಿ ಇರಬಹುದು ಅಂತ ಹೇಳ್ತಿದ್ದಾರೆ. ನಮ್ಮ ಒಂದು ಏನು ಔರ ಅಂತ ಅಂತೀವಲ್ಲ, ಪ್ರಭಾವಳಿ ಅಂತೀವಲ್ಲ, ಈ ಒಂದು ನೀರಿನಲ್ಲಿ ಅರಿಶಿನ ಆಗಲಿ, ಉಪ್ಪು ಮತ್ತು ಏನು ಬಾಬಾರವರ ಉದ್ದಿನ ಬೆರೆಸಿ ನಾವು ಸ್ನಾನ ಮಾಡೋದ್ರಿಂದ ಯಾವುದೇ ಸಮಸ್ಯೆಗಳು, ಯಾವುದೇ ನೆಗೆಟಿವಿಟಿ ನಮ್ಮ ದೇಹಕ್ಕೆ ತಟ್ಟಿದ್ರೂ ಅದು ಹೋಗುತ್ತೆ, ಆರೋಗ್ಯ ಭಾಗ್ಯ ಸಿಗುತ್ತೆ, ನಾವು ಆ್ಯಕ್ಟಿವ್ ಆಗಿರೋದಕ್ಕೆ ಸಹಾಯ ಆಗುತ್ತೆ. ನಾವು ನಮ್ಮ ದೇಹನ ಅಷ್ಟೇ ಇಷ್ಟಪಟ್ಟು, ನಮ್ಮ ಮನಸ್ಸನ್ನು ನಮ್ಮನ್ನು ನಾವು ಇಷ್ಟಪಟ್ಟು ಯಾವುದೇ ಕೆಲಸನ ಮಾಡಬೇಕು ಅಲ್ವಾ. ಹೋದ ಪುಟ್ಟ ಬಂದ ಪುಟ್ಟ ಅನ್ನೋ ಥರ ಸ್ನಾನ ಮಾಡ್ಕೊಂಡು ಬರೋದಕ್ಕೆ ಹೋಗಬೇಡಿ ಅಂತ ಹೇಳ್ತಿದ್ದಾರೆ. ನಿಮ್ಮನ್ನು ನೀವು ಇಷ್ಟಪಡ್ರಿ, ಸೆಲ್ಫ್ ಲವ್ನ ಮಾಡಿರಿ ಅಂತ ಹೇಳ್ತಿದ್ದಾರೆ. ಬೇಕಾಬಿಟ್ಟು ಇರೋದಕ್ಕೆ ಹೋಗಬೇಡ್ರಿ, ತುಂಬ ಚೆನ್ನಾಗೇ ರೆಡಿ ಆಗಿರಿ. ನಿಮ್ಮನ್ನು ನೀವು ಎಷ್ಟು ರೆಸ್ಪೆಕ್ಟ್ ಮಾಡ್ತೀರೋ, ನಿಮ್ಮನ್ನು ನೀವು ಎಷ್ಟು ಇಷ್ಟಪಡ್ತೀರೋ, ನಿಮ್ಮ ಸೆಲ್ಫಿಗೆ ನೀವು ಎಷ್ಟು ಪ್ರಿಫರೆನ್ಸ್ ಕೊಡ್ತೀರೋ ಅಷ್ಟು ನೀವು ಆರೋಗ್ಯವಾಗಿರ್ತೀರೋ, ಅಷ್ಟು ನಿಮಗೆ ಪಾಸಿಟಿವಿಟಿ ನಿಮ್ಮಲ್ಲಿ ಉಳಿಯುತ್ತೆ ಅಂತ ಹೇಳ್ತಿದ್ದಾರೆ ಇಲ್ಲಿ ನಾಗದೇವರು. ಇನ್ನು ಕೆಲವರಿಗೆ ಬೆಸ್ಟ್ ರೆಮಿಡಿ ಯಾವುದೇ ಸಮಸ್ಯೆ ಇದ್ರೂ ಅಂತಂದರೆ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಪರ್ಮಿಷನ್ ತೊಗೊಳ್ರಿ, ಬೆಳಗ್ಗೆ ಹೊತ್ತು ಅಥವಾ ಸಾಯಂಕಾಲದ ಹೊತ್ತು ಕಸ ಹೊಡೀರಿ, ನೆಲ ಒರೆಸಿ ಬನ್ನಿ ಅಲ್ಲಿದು. ಈ ರೀತಿಯಾಗೂ ನೀವು ಸೇವೆ ಮಾಡೋದ್ರಿಂದ ಯಾವುದೇ ದೋಷಗಳಿದ್ರೂ ಪರಿಹಾರ ಆಗುತ್ತೆ. ಇಷ್ಟು ದಿನ ಅಂತ ಬೇಡ್ಕೊಳ್ರಿ, ಇಷ್ಟು ದಿನ ಹೋಗಿ ಹತ್ತು ದಿನ, ಹನ್ನೊಂದು ದಿನ, ನಲವತ್ತೆಂಟು ದಿನ, ಇಪ್ಪತ್ತೊಂದು ದಿನ, ಎಷ್ಟೇ ದಿನ ಆಗಿರಲಿ ನೀವು ಬಿಟ್ಟಿದ್ದದು. ಹಿಂಗೆ ಅಂದ್ಕೊಂಡು ನೀವು ಆ ಒಂದು ದೇವಸ್ಥಾನದ ಕಸ ಹೊಡೆಯೋದು, ಸೇವೆ ಮಾಡಿ ಬರೋದ್ರಿಂದನೂ ನಿಮಗೆ ಎಷ್ಟೋ ಸಮಸ್ಯೆಗಳು ಬಗೆಹರಿಯುತ್ತೆ ಸ್ನೇಹಿತರೆ. ಇದೊಂದು ತಪ್ಪದೇ ಮಾಡಿರಿ. ಇನ್ನು ನಾಗದೇವರು ಅಂತ ಬಂದಾಗ ಒಂದು ಬೆಸ್ಟ್ ಸಜೆಷನ್ ನಾನು ನಿಮಗೆ ಕೊಡ್ತೀನಿ. ಎಲ್ಲರೂ ಹೋಗ್ಬಿಟ್ಟು ನಾಗದೇವರದ್ದು ಏನು ಹಾಲೆರ್ದಿ ಹಾಲೆರ್ದಿ ಬಂದ್ಬಿಟ್ಟಿರ್ತಾರೆ ಅಲ್ವಾ, ಸೂರ್ಯನ ಬೆಳಕಿನ್ಗೇನೆ ಇಟ್ಟಿರ್ತಾರಲ್ವ, ಯಾರು ಒಳಗಡೆ ಇಟ್ಟು ಪೂಜೆ ಮಾಡ್ತಿರೋದಿಲ್ಲ ಸಾಮಾನ್ಯವಾಗಿ ಕಮ್ಮಿ. ಹೊರಗಡೆ ಇತ್ತು ಅಂದರೆ ನೀವು ಅಲ್ಲಿ ದೇವಸ್ಥಾನ ಏನೇ ಇತ್ತಂದ್ರೆ ಪರ್ಮಿಷನ್ ತಗೊಂಡು ಆ ನಾಗದೇವರನ್ನು ಸ್ವಲ್ಪ ಚೆನ್ನಾಗಿ ತೊಳಿರಿ, ತೊಳೆದು ನೀಟಾಗಿ ತೊಳೆದು ಸ್ವಚ್ಛ ಮಾಡಿರಿ. ಅಲ್ಲೆಲ್ಲ ಈಗೇನು ನಾಗರ ಪಂಚಮಿ ಅಂತೇಳಿ ಬಂದಿರುತ್ತಲ್ಲ, ಇದರಿಂದಾಗಿ ಅಲ್ಲೆಲ್ಲ ಜನ ಹೂವು ಹಣ್ಣು ಥರ ಅವು ಇವು ಎಲ್ಲ ಇಟ್ಬಿಟ್ಟು ನಾಗಪ್ಪನ ಮುಂದೆ ಹಾಲು ಎರೆದು ಬಂದ್ಬಿಟ್ಟಿರ್ತಾರೆ. ಆ ಹಾಲು ಉದ್ದಕ್ಕೆ ಹರ್ಕೊಂಡು ಹೋಗ್ಬಿಡುತ್ತೆ, ಅದನ್ನ ತುಳಿತಿರ್ತಾರೆ ಜನರು. ಹಾಗಾಗಿ ನೀವು ಯಾರಾದರೂ ಆಗಿರಲಿ, ಇದನ್ನ ಕೇಳ್ತಿರೋರು, ನೀವು ಸಾಧ್ಯ ಅಲ್ಲಿ ದೇವಸ್ಥಾನದ ಪರ್ಮಿಷನ್ ತೊಗೊಂಡು ಆ ನಾಗದೇವರ ಮೂರ್ತಿಗಳನ್ನು, ಕಲ್ಲುಗಳನ್ನು ತೊಳೆದು ಅದನ್ನು ನೀಟಾಗಿ ಸ್ವಚ್ಛ ಮಾಡಿ ಬನ್ನಿ. ನೀವು ಅಲ್ಲಿರ್ತಕ್ಕಂಥ ಕಸನೆಲ್ಲ ತೆಗೆದು ಒಂದು ಇದ್ರೊಳಗೆ ಹಾಕಿ ಚೆಲ್ಲಿ ಇದನ್ನ ಮಾಡಿ ಬನ್ನಿ. ಇದರಿಂದ ಏನಾಗುತ್ತೆ ಅಂದರೆ ನಿಮಗೆಲ್ಲವೂ ಕೂಡ ಪಾ ನಿಮ್ಮ ನಾಗಪ್ಪನ ನೀವು ಹೆಂಗೆ ಸ್ವಚ್ಛ ಮಾಡ್ತೀರೋ ಹಾಗೆ ನಿಮ್ಮ ದೇಹದಲ್ಲಿರ್ತಕ್ಕಂಥ ನೆಗೆಟಿವಿಟಿನೂ ಸ್ವಚ್ಛ ಆಗುತ್ತೆ. ಹೇ ನಾಗರ ಕಲ್ಲು ತೊಳಿಬಾರ್ದೇನೋ, ಅದಕ್ಕೆ ಬ್ರಷ್ ಹಚ್ಚಬಾರ್ದೇನೋ, ಅದಕ್ಕೆ ಸೋಪ್ ಹಚ್ಚಬಾರ್ದೇನೋ, ಅದಕ್ಕೆ ಹಂಗೆ ಮಾಡಿದ್ರೆ ಏನಾಗುತ್ತೆ ಅಂತೆಲ್ಲ ಹೆದರ್ಕೊಳೋ ಅವಶ್ಯಕತೆ ಇಲ್ಲ. ನಿಮ್ಮನ್ನು ನೀವು ಸ್ವಚ್ಛ ಮಾಡ್ಕೋತೀರಿ, ಮನೆಯಲ್ಲಿ ದೇವ್ರ ಮನೆಯೂ ದೇವ್ರನ್ನ ನೀವು ಸ್ವಚ್ಛ ಮಾಡ್ತೀರಿ, ದೇವ್ರುಗಳ್ನು ತೊಳಿತೀರಿ. ತುಂಬ ಗಲೀಜಾಗಿತ್ತಂದರೆ ದೇವ್ರ ಮನೇಲಿ ದೇವ್ರಿಗೆ ಅಂತಲೇ ಒಂದು ಹಲ್ಲುಜ್ಜೋ ಬ್ರಷ್ ಇಟ್ಕೊಂಡು ತಿಕ್ಕೋರ್ನು ನಾನು ನೋಡಿದ್ದೀನಿ. ಯಾಕೆ ಅಂತಂದರೆ ಇಂಟೆನ್ಷನ್ ನಮ್ಮದು ಒಳ್ಳೇದೇ ಆಗಿರುತ್ತೆ, ಅದು ಗಲೀಜು ಹೋಗಲಿ, ಚೆನ್ನಾಗಿ ಕಾಣಲಿ, ಚೆನ್ನಾಗಿರಲಿ ಅನ್ನೋ ಒಂದು ಇಂಟೆನ್ಷನ್ ಇದ್ದಾಗ ಯಾವ ದೇವ್ರೂ ಕೋಪ ಮಾಡ್ಕೊಳೋದಿಲ್ಲ. ಅಲ್ಲಿ ಮುಖ್ಯವಾದದ್ದು ನಿಮ್ಮ ಭಕ್ತಿ ಶ್ರದ್ಧೆ ಮಾತ್ರ. ಹೋಗ್ರಿ, ಅದಕ್ಕೆ ಅಂತೇಳಿ ಏನು ಸಾಮಾನುಗಳು ಇರ್ತಾವಲ್ಲ, ಬಟ್ಟೆ ತೊಗೊಳ್ರಿ, ಅಥವಾ ಅದಕ್ಕೆ ಏನು ಕ್ಲೀನ್ ಮಾಡೋದಕ್ಕೆ ಏನು ಬೇಕೋ ಅವನ್ನೆಲ್ಲ ತೊಗೊಂಡೋಗಿ ಸ್ವಚ್ಛ ಮಾಡಿರಿ, ನೀರಲ್ಲೆಲ್ಲ ಹಾಕಿ ತೊಳೆದು ಕ್ಲೀನ್ ಮಾಡಿ ಬನ್ನಿರಿ. ಇದರಿಂದನೂ ಸಹಿತ, ಈ ಒಂದು ಸೇವೆಯಿಂದನೂ ಸಹಿತ ನಾಗಪ್ಪನ ಆಶೀರ್ವಾದ ನಿಮ್ಮ ಮೇಲೆ ಬೀಳುತ್ತೆ. ಇದರಿಂದ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಕೂಡ, ಹಾಗಾಗಿ ಇದನ್ನು ನಾನೊಂದಿಷ್ಟು ಶೇರ್ ಮಾಡಿದ್ದೀನಿ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.